ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. ಸೈಬರ್ ಟ್ರೈನಿಂಗ್ ಕನ್ನಡ ಚಾನಲ್ಗೆ ಸ್ವಾಗತ ಸುಸ್ವಾಗತ. ದಯವಿಟ್ಟು ಕ್ಷಮಿಸಬೇಕು, ಈ ಹಿಂದೆ ಒಂದು ವಿಡಿಯೋ ಹಾಕಿದೆ ಸೈಬರ್ ಟ್ರೈನಿಂಗ್ ಪಾರ್ಟ್ ಒನ್ ವಿಡಿಯೋನ. ಸೊ ಪಾರ್ಟ್ ಒನ್ ವಿಡಿಯೋ ಆದಮೇಲೆ ಯಾವುದೋ ವಿಡಿಯೋ ಅಪ್ಲೋಡ್ ಮಾಡಿಲ್ಲ, ತುಂಬ ಅಂದರೆ ತುಂಬ ಲೇಟ್ ಮಾಡಿಬಿಟ್ಟೆ. ಸೊ ದಯವಿಟ್ಟು ಅದಕ್ಕೆ ಕ್ಷಮಿಸಿ ಅಂತ ಹೇಳ್ತಾ, ಸೊ ಈ ಹಿಂದೆ ವಿಡಿಯೋದಲ್ಲಿ ನಾನು ಪಾರ್ಟ್ ಒನ್ ವಿಡಿಯೋದಲ್ಲಿ ನಾನು ಆಲ್ರೆಡಿ ಹೇಳಿದ್ದೀನಿ ಒಂದು ಶಾಪ್ನ ಯಾವ ರೀತಿ ನಾವು ಫೇಮಸ್ ಮಾಡ್ಕೊಳ್ಬೇಕು, ಸೊ ಯಾವ ರೀತಿ ಬಿಸ್ನೆಸ್ನ ಸೈಬರ್ ಟ್ರೈನಿಂಗ್ ಸೈಬರ್ ಬಿಸ್ನೆಸ್ನ ಯಾವ ರೀತಿ ನಾವು ಇಂಪ್ರೂವ್ ಮಾಡ್ಕೊಳ್ಬೇಕು, ಮತ್ತು ಎಲ್ಲ ಜನರಿಗೆ ಯಾವ ರೀತಿ ಗೊತ್ತಾಗಬೇಕು, ಸೊ ಯಾವ್ಯಾವ ರೀತಿ ಟ್ರಿಕ್ಸ್ ಮಾಡಬೇಕು ನಾವು ಕಸ್ಟಮರ್ ಬರಬೇಕು ಅಂತ ಅಂದರೆ, ಮತ್ತು ಒಂದು ಸೈಬರ್ ಇಡಬೇಕಂದ್ರೆ ಏನೇನು ಮುಖ್ಯ ಮಾಹಿತಿಗಳು ತಿಳ್ಕೊಳ್ಬೇಕು ಅನ್ನೋದನ್ನ ಪಾರ್ಟ್ ಒನ್ ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿ ಅರ್ಥ ಆಗೋ ರೀತಿಯಲ್ಲಿ ಹೇಳಿದ್ದೀನಿ. ಬೇಕಿದ್ರೆ ನೀವು ಪಾರ್ಟ್ ಒನ್ ಯಾರು ನೋಡಿಲ್ಲ ನೋಡ್ಕೊಳ್ಳಿ. ಸೊ ಈ ಪಾರ್ಟ್ ಟು ವಿಡಿಯೋದಲ್ಲಿ ಏನು ಹೇಳ್ತಿದ್ದೀನಿ ಅಂತಂದರೆ ಇಂಪಾರ್ಟೆಂಟು. ಸೊ ಎಷ್ಟು ಜನ ಕೇಳ್ತಿದ್ದೀರಾ ಸರ್ ಯಾವ ರೀತಿ ನಾವು ಪ್ರಾಫಿಟ್ ಪ್ರಾಫಿಟ್ ಮಾಡ್ಕೊಳ್ಬೋದು ಅಂದರೆ ನಮಗೆ ಪ್ರಾಫಿಟ್ ಆಗತ್ತಾ ಇದರಿಂದ ಸೈಬರ್ ಶಾಪ್ನ ಓಪನ್ ಮಾಡೋದ್ರಿಂದ, ಸೊ ಇದರಿಂದ ನಮ್ಗೆ ಏನಾದ್ರು ಪ್ರಾಫಿಟ್ ಇದೆ, ನಾವು ಇದ್ರಲ್ಲಿ ಜೀವನ ನಡೆಸ್ಬೋದಾ ಅಂತ ಎಷ್ಟೋ ಜನ ಕೇಳ್ತಿದ್ದೀರಾ. ಸೊ ಪ್ರಾಫಿಟ್ ಯಾವ ರೀತಿ ನಾವು ಮಾಡ್ಕೊಳ್ಬೇಕು, ಸೊ ನನಗೆ ಯಾವ ರೀತಿ ಪ್ರಾಫಿಟ್ ಆಗ್ತಿದೆ, ಸೊ ಯಾವ ರೀತಿ ನಾವು ಪ್ರಾಫಿಟ್ನ ಟ್ರಿಕ್ಸ್ನ ಯೂಸ್ ಮಾಡ್ಕೊಳ್ಬೇಕು ಅನ್ನೋದನ್ನ ನಾನು ಒಂದೊಂದಾಗೆ ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಸೊ ವಿತ್ ಪ್ರಾಫಿಟ್ ಮೂಲಕ ಅಂದರೆ ನಾನು ಯಾವ ರೀತಿ ಮಾಡಿ ಪ್ರಾಫಿಟ್ ಮಾಡ್ಕೊಳ್ತಿದ್ದೀನಿ, ಸೊ ನೀವು ಯಾವ ರೀತಿ ಪ್ರಾಫಿಟ್ ಮಾಡ್ಕೊಳ್ಬೇಕು ಅನ್ನೋದನ್ನು ಕೂಡ ನಾನು ತಿಳ್ಕೊಳ್ತೀನಿ. ಪ್ರಾಫಿಟ್ ಅಂದ್ ಅಂದ್ರೆ ಅಂದಿದ ಮಾತ್ರಕ್ಕೆ ಒಂದೇ ಸಲ ಯಾರೂ ಕೂಡ ಸಾಧನೆ ಮಾಡಲ್ಲ. ಸೊ ಸ್ಟಾರ್ಟಿಂಗ್ ನಾವು ಬಿಸ್ನೆಸ್ ಇಟ್ಟಾಗ ನಮಗೆ ರೆಂಟಿಗಾಗಲಿ ನಮಗೆ ಸೇವಿಂಗ್ಸ್ಗಾಗಲಿ ಯಾವುದೇ ಪ್ರಾಬ್ಲಮ್ ಆಗದೇ ಇರೋ ರೀತಿ ನಾವು ಯಾವ ರೀತಿ ನಾವು ವರ್ಕ್ನ ಮಾಡ್ಕೊಳ್ಬೇಕು, ಸೊ ಯಾವ್ಯಾವ ವರ್ಕ್ ನಮ್ಮ ನಮಗೆ ಬರಬೇಕು, ನಾವು ಕಸ್ಟಮರ್ನ ಯಾವ ರೀತಿ ಇಂಪ್ರೆಸ್ ಮಾಡಬೇಕು ಅನ್ನೋದನ್ನ ಎಲ್ಲನೂ ತಿಳಿಸ್ತಾ ಹೋಗ್ತೀನಿ. ಅದೇ ರೀತಿ ಯಾವುದ್ಯಾವ್ದ್ರ ಮೇಲೆ ಎಷ್ಟೆಷ್ಟು ಲಾಭ ಸಿಗುತ್ತೆ ಅನ್ನೋದನ್ನು ಕೂಡ ನಾನು ಪೂರ್ತಿಯಾಗಿ ನಿಮ್ಗೆ ಇದರಲ್ಲಿ ತಿಳಿಸ್ಕೊಡ್ತೀನಿ. ಇನ್ಮೇಲೆ ಡೈಲಿ ಡೈಲಿ ವೀಡಿಯೋಸ್ಗಳನ್ನ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಸೊ ನಾನು ಇವಾಗ ಡೈರೆಕ್ಟ್ ಮ್ಯಾಟ್ರಿಗೆ ಬಂದುಬಿಡ್ತೀನಿ. ಸೊ ಇವಾಗ ಒಂದು ಶೈ ಸೈಬರ್ ಶಾಪ್ ನೀವು ಮಾಡಿದ್ದೀರಾ ಅಂತ ಅಂದಮೇಲೆ ಎಷ್ಟೋ ಜನ ಏನು ಮಾಡ್ತೀರಾ, ಗ್ರಾಮ್ ಒನ್ ಬೇಕು, ಕರ್ನಾಟಕ ಒನ್ I D ಬೇಕು, ಸೊ ಇದ್ರ ಮೂಲಕ ಅಷ್ಟೇ ನಾನು ಜಾಸ್ತಿ ದುಡ್ಡು ಮಾಡ್ಲಿಕ್ಕೆ ಆಗೋದು, ಈ ಐ ಡಿಗಳಿಲ್ಲ ಅಂದರೆ ಸೈಬರ್ ಶಾಪ್ ಸೈಬರ್ ಶಾಪ್ ಇದ್ದು ವೇಸ್ಟ್ ಅಂತ ಎಷ್ಟೋ ಜನ ನಿಮ್ಮ ಮೈಂಡ್ ಸೆಟಲ್ಲಿ ಫಿಕ್ಸ್ ಆಗಿರ್ತೀರ. ಸೊ ಅದೊಂದು I D ಇದ್ದರೆ ಸಾಕು, ನಾನು ಮಸ್ತ್ ದುಡ್ಡು ಮಾಡ್ಬೋದು, ಸೊ ಎಲ್ಲನೂ ಅದರಲ್ಲಿ ಸೇವೆಗಳು ಸಿಗ್ತದಂತ. ಸೊ ನೈಂಟಿ ನೈನ್ ಪರ್ಸೆಂಟ್ ಜನರಿಗೆ ಇದು ತಪ್ಪು ಕಲ್ಪನೆ. ನಾನೇ ಹೇಳ್ತಿರೋದು ಏನಂತಂದರೆ ಪಬ್ಲಿಕ್ ಲಾಗಿನಲ್ಲೂ ಕೂಡ ನೈಂಟಿ ಪರ್ಸೆಂಟ್ ಸೇವೆಗಳನ್ನ ಕೊಟ್ಟಿರ್ತಾರೆ. ಸೊ ಅದನ್ನು ನೀವು ಯೂಸ್ ಮಾಡ್ಕೊಳ್ಬೇಕು. ಮತ್ತು ಇನ್ನೊಂದು ಏನಂತ ಅಂದರೆ ಸೈಬರ್ ಶಾಪ್ ಇಡೋರು ಸೈಬರ್ಗಳಿಗೆ ಕ್ಲೋಸ್ ಆಗಿ ಬೇರೆ ಬೇರೆ ಸೈಬರ್ಗಳು ಸೈಬರ್ ಅವ್ರ ಜೊತೆ ನೀವು ಕಾಂಟ್ಯಾಕ್ಟ್ ಇರಬೇಕು. ಅಂದರೆ ನಿಮ್ಮ ಅಕ್ಕಪಕ್ಕ ಇರೋ ಊರಿನಲ್ಲಿ, ಅಂದರೆ ನಿಮ್ಮ ನಿಮ್ಮ ಊರಿನಲ್ಲೇ ಬೇರೆ ಸೈಬರ್ಗೆ ಅವ್ರಿಗೆಲ್ಲ ಕಾಂಟ್ಯಾಕ್ಟು. ಸೊ ಆನ್ಲೈನ್ ಮೂಲಕ ಕೆಲವೊಬ್ರು ಸಿಗ್ತಾರೆ. ಸೊ ಅಂಥವ್ರಿಗೆ ಕ್ಲೋಸ್ ಆಗಿರ್ಬೇಕಂದ್ರೆ ನಿಮ್ಮ ಕಡೆ ಇಲ್ಲದೆ ಇರೋ ಸೇವೆಗಳನ್ನ ಅವ್ರ ಕಡೆ ಅವ್ರ ಕಡೆ ನೀವು ಪಡ್ಕೊಳ್ಬೋದು. ಸೊ ಅವ್ರಿಗೆ ನೀವು ಕೆಲವೊಂದು ಸ್ವಲ್ಪ ಚಾರ್ಜಸ್ ಕೊಟ್ಟು ನೀವು ಏನು ನಿಮಗೆ ಸೇವೆ ಇರೋಲ್ಲ, ರೇಷನ್ ಕಾರ್ಡು, ಆಧಾರ್ ಕಾರ್ಡ್, ಇನ್ನು ಕೆಲವೊಂದು ನಿಮ್ಮ ಹತ್ರ ಪಬ್ಲಿಕ್ ಲಾಗಿನಲ್ಲಿ ಇಲ್ಲದೆ ಇರೋದು ಅವ್ರ ಹತ್ರ ಮಾಡ್ಕೊಳ್ಬೋದು. ಸೊ ಆಲ್ಮೋಸ್ಟ್ ಪಬ್ಲಿಕ್ ಲಾಗಿನಲ್ಲಿ ಇರುತ್ತೆ, ಓಕೆನಾ. ಸೊ ಇವಾಗ ನಾನು ಡೈರೆಕ್ಟ್ ಪ್ರಾಫಿಟ್ ವಿಚಾರಕ್ಕೆ ಬರ್ತೀನಿ. ಒಂದು ಶಾಪ್ ಓಪನ್ ಮಾಡಿದ್ಮೇಲೆ ಯಾರು ಸುಮ್ಮನೆ ಜಸ್ಟ್ ಪ್ಯಾಷನ್ಗೋಸ್ಕರ ಅದಕ್ಕೋಸ್ಕರ ಇಡಲ್ಲ, ಒಂದು ಲಾಭ ಸಿಗಲಿ ಅಂತಲೇ ಇಡ್ತಾರೆ. ಸೊ ಲಾಭ ಸಿಗ್ಬೇಕಂತಂದರೆ ಇವಾಗ ನೋಡಿ, ಫಸ್ಟ್ ಇಟ್ಟ ತಕ್ಷಣನೇ ಯಾವುದೇ ಫೇಮಸ್ ಒಂದೇ ರಾತ್ರಿಯಲ್ಲಿ ದುಡ್ಡು ಮಾಡೋವಂಥ ಬಿಸ್ನೆಸ್ ಆಗಿರಲ್ಲ. ಸೈಬರ್ ಶಾಪ್ ಅಂದರೆ ಕೆಲವೊಂದು ಶ್ರಮ ಬೇಕಾಗತ್ತೆ. ಸ್ಟಾರ್ಟಿಂಗ್ಗೆ ಒಂದೇ ಸಲ ಕ್ಲಿಕ್ ಆಗಲ್ಲ. ಕ್ಲಿಕ್ ಕೆಲವೊಬ್ರು ಕ್ಲಿಕ್ ಆಗುತ್ತೆ. ಯಾವ ರೀತಿ ಅಂದರೆ ಜಾಸ್ತಿ ಪಾಪ್ಯುಲೇಷನ್ ಇರುತ್ತೆ, ಸ್ವಲ್ಪ ಕಡಿಮೆ ಸೈಬರ್ ಇರುತ್ತೆ, ಮತ್ತು ಸ್ವಲ್ಪ ಅವ್ರಿಗೆ ಪ್ಲೇಸ್ಮೆಂಟ್ ಒಳ್ಳೆ ಸಿಗಿರುತ್ತೆ, ಅವ್ರದ್ದು ಸ್ವಲ್ಪ ಬೇಗ ಕ್ಲಿಕ್ ಆಗುತ್ತೆ. ಕೆಲವೊಬ್ರದ್ದು ಏನಾಗುತ್ತೆ, ಬೇಗ ಕ್ಲಿಕ್ ಆಗಲ್ಲ, ಜನರಿಗೆ ಗೊತ್ತಾಗಲ್ಲ. ಜನರಿಗೆ ಗೊತ್ತಾಗಬೇಕಂದ್ರೆ ಒಬ್ಬರಿಂದ ಒಬ್ಬರಿಗೆ ಗೊತ್ತಾಗಬೇಕಲ್ವ, ಸ್ವಲ್ಪ ಟೈಮ್ ಹಿಡಿಯತ್ತೆ. ಸೊ ನಾವು ಯಾವ ರೀತಿ ನಾವು ಅಕಸ್ಮಾತ್ ನೀವೇನಾದ್ರು ಸಿಟಿನಲ್ಲಿ ಇಟ್ಟಿದ್ರೆ, ಏನೋ ಒಂದು ಪಾಪ್ಯುಲೇಷನ್ ಇರೋ ಕಡೆ ಇಟ್ಟಿದ್ರೆ, ಏನೋ ಒಂದು ನೀವು ಜೀವನೋಪಾಯಕ್ಕೆ ಸೈಡ್ ಬಿಸ್ನೆಸ್ ಆಗಿ ಇಟ್ಟಿದ್ರು ಕೂಡ ನೀವು ಇದನ್ನು ಯಾವ ರೀತಿ ಪ್ರಾಫಿಟ್ ಮೂಲಕ ಪಡ್ಕೊಳ್ಬೋದು ಅನ್ನೋದನ್ನೇ ಹೇಳ್ತಾ ಇದ್ದೀನಿ. ಸೊ ಫಸ್ಟ್ ಆಫ್ ಆಲ್ ನಾವು ಜೆರಾಕ್ಸ್ ವಿಚಾರಕ್ಕೆ ಬರೋಣ. ಒಂದು ಶಾಪು ಶಾಪ್ ಓಪನ್ ಮಾಡಿದ್ಮೇಲೆ ಫಸ್ಟ್ ಆಫ್ ಆಲ್ ಏನಿಲ್ಲ ಅಂದ್ರೆ ಫಸ್ಟ್ ಜೆರಾಕ್ಸ್ ಕಸ್ಟಮರ್ಸ್ ಬಂದೇ ಬರ್ತಾರೆ. ಸೊ ನಾನೇನು ಹೇಳ್ತಿದ್ದೀನಿ ಅಂದರೆ ಫಸ್ಟ್ ಶಾಪ್ ಇಟ್ಮೇಲೆ ಸ್ವಲ್ಪ ನೀವು ಕಡಿಮೆ ರೇಟ್ನಲ್ಲಿ ಜೆರಾಕ್ಸ್ನ ಕೊಡಿ. ಎಕ್ಸಾಂಪಲ್ ಇವಾಗ almost black and white xerox ಬಂದುಬಿಟ್ಟು ತ್ರೀ ರುಪೀಸ್ ಆಗಿದೆ. ಮುಂಚೆ ಟೂ ರುಪೀಸ್ ನಡೀತು, ಪ್ರೆಸೆಂಟ್ ತ್ರೀ ರುಪೀಸ್ ಆಗಿದೆ. ಮತ್ತು ಆನ್ಲೈನ್ ಪ್ರಿಂಟ್ ತೆಗೆದುಕೊಟ್ರೆ black and white five rupees ಇರುತ್ತೆ, ಕಲರ್ ಪ್ರಿಂಟ್ ಟೆನ್ ರುಪೀಸ್ ಇರುತ್ತೆ, ಕೆಲವೊಂದು ಕಡೆ ಜಾಸ್ತಿನೇ ಇರುತ್ತೆ. ಸೊ ನೀವು ಅಕ್ಕಪಕ್ಕದಲ್ಲಿ ಏನು ರೇಟ್ ಇದೆ ತಿಳ್ಕೊಂಡ್ಬಿಟ್ಟು ನೀವು ಜೆರಾಕ್ಸಿಗೆ ಯಾವ ರೇಟ್, ಅಕಸ್ಮಾತ್ ಅವ್ರು ಏನಾದ್ರು ಟೂ ರುಪೀಸ್ ಜೆರಾಕ್ಸ್ ಮಾಡ್ತಾಯಿದ್ರೆ ಜಾಸ್ತಿ, ನೀವು ನಾರ್ಮಲ್ ಒಂದು ಎರಡು ಬಂದರೆ ನೀವು ಕೂಡ ಅವ್ರದ್ದೇ ರೇಟ್ ಇಡಿ. ಜಾಸ್ತಿ ಬಂದಾಗ ಏನು ಮಾಡ್ಬೇಕಂತಂದರೆ ಪೈಸೆಗಳನ್ನ ಕಡಿಮೆ ಮಾಡ್ತಾ ಬ- ಈಗ ಎಕ್ಸಾಂಪಲ್ ಎರಡು ರೂಪಾಯಿ ಎರಡು ರೂಪಾಯಿ ಪ್ರೆಸೆಂಟ್ ರೇಟ್ ಇದೆ ಅಂತ ಇಟ್ಕೊಳ್ರಿ ಜೆರಾಕ್ಸಿಂದು. ಇವಾಗ ಜಾಸ್ತಿ ಬಂಡಲ್ ಗಂಟ್ಲೆ ತೊಗೊಬರ್ತಾರೆ, ಒಂದು ಅರವತ್ತು ಎಪ್ಪತ್ತು ಇರುತ್ತೆ ಸ್ಟೂಡೆಂಟ್ಗಳದ್ದು. ಅಂಥವ್ರಿಗೆ ಏನು ಮಾಡ್ಬೇಕಂತಂದರೆ ಈಗ ಎರಡು ರೂಪಾಯಿ ತೊಗೊಳ್ಳೋದಲ್ಲಿ ಒಂದು ರೂಪಾಯಿ ಅರವತ್ತು ಪೈಸೆ, ಒಂದು ರೂಪಾಯಿ ಎಪ್ಪತ್ತು ಪೈಸೆ. ಸೊ ಈ ರೀತಿ ಕಡಿಮೆ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಆ ಸ್ಟೂಡೆಂಟ್ ಹೋಗ್ಬಿಟ್ಟು ಈ ಶಾಪ್ನಲ್ಲಿ ಕಡಿಮೆ ಇದೆ ಅಂತ ಮತ್ತೆ ಕರ್ಕೊಬರ್ತೇನೆ. ಅವಾಗ ಏನಾಗುತ್ತೆ ಅಂದರೆ ಒಬ್ಬರಿಂದ ಒಬ್ಬರಿಗೆ ಚೈನ್ ಸಿಸ್ಟಮ್ಸ್ ಇದು ಆಗತ್ತೆ. ಅಂದರೆ ಒಬ್ಬರಿಂದ ಒಬ್ರು ಸ್ಟೂಡೆಂಟ್ ಬರ್ತಾರೆ, ಅವಾಗ ನಿಮ್ಮ ಬಿಸ್ನೆಸ್ ಇಂಪ್ರೂವ್ ಆಗುತ್ತೆ. ಸೊ ಇದೊಂದು ಟ್ರಿಕ್ಸ್ ತಿಳಿದಿಟ್ಕೊಳ್ಳಿ. ಫಸ್ಟ್ ಸ್ಟಾರ್ಟಿಂಗ್ ಒನ್ ಇಯರ್ ಮಾತ್ರ ಸ್ವಲ್ಪ ಆದಷ್ಟು ಕಡಿಮೆನೇ ರೇಟ್ ಇಡಿ. ನಿಮಗೆ ಮೇನ್ ಒನ್ ಇಯರ್ ತನಕ ಸ್ವಲ್ಪ ರೆಂಟ್ ರೆಂಟ್ನ ಒಂದು ಕಟ್ಟೋ ಥರ ಪ್ರಾಫಿಟ್ಟು, ಆಮೇಲೆ ನಿಮಗೆ ಸ್ವಲ್ಪ ಸಂತೆ ಗಿಂತೆ ಮಾಡೋ ಥರದ ಪ್ರಾಫಿಟ್ನ ನೀವು ಮಾಡ್ಕೊಳ್ಬೋದು. ಸೊ ಫಸ್ಟ್ ಒನ್ ಇಯರ್ ಅದಾದಮೇಲೆ ನೀವು ಏನು ನಿಮ್ಮ ಶಾಪಿಗೆ ನೀವು ಶ್ರಮ ಪಟ್ಟಿರ್ತೀರ, ಕಡಿಮೆ ರೇಟ್ ಇಟ್ಟು ಜನರನ್ನ ಎಷ್ಟು ಆಕರ್ಷಣೆ ಮಾಡಿ ವಾಟ್ಸಪ್ ಗ್ರೂಪ್ಗಳನ್ನ ಮಾಡಿ ಡೈಲಿ ಡೈಲಿ ಅದು ಇದು ಅಪ್ಡೇಟ್ ಮಾಡ್ತಾ ಜನರನ್ನ ಎಷ್ಟು ಆಕರ್ಷಣೆ ಮಾಡ್ತೀರಾ, ಎಷ್ಟು ನಿಮ್ಮ ಹತ್ರ ಸೆಳ್ಕೊಳ್ತೀರಲ್ವ. ಒನ್ ಇಯರ್ ಆದಮೇಲೆ ನೀವು ಏನು ಒನ್ ಒನ್ ಇಯರ್ ನಂತರ ನೀವು ಒನ್ ಇಯರ್ನಲ್ಲಿ ಏನು ಕಡಿಮೆ ರೇಟ್ ಇಟ್ಟಿರ್ತೀರಲ್ವ, ಅದೇ ಒನ್ ಇಯರ್ ಆದಮೇಲೆ ನೀವು ಅದಕ್ಕಿಂತ ಡಬಲ್ ದುಡ್ಡು ಮಾಡ್ಬೋದು. ಸೊ ಓಕೆನಾ, ಜೆರಾಕ್ಸ್ ವಿಚಾರಕ್ಕೆ ಬಂದರೆ ಇಷ್ಟೇ. ನಾನೇನು ಹೇಳೋದಂದರೆ ಒನ್ ಇಯರ್ ತನಕ ಏನು ಬೇರೆಯವರು ಇಟ್ಟಿರ್ತಾರಲ್ಲ ಅದಕ್ಕಿಂತ ಸ್ವಲ್ಪ ಕಡಿಮೆ ಇಡಿ. ಒನ್ ಇಯರ್ ಆದಮೇಲೆ ನಿಮ್ಮ ಏನು ಬೇರೆಯವ್ರು ಇಡ್ತಾರಲ್ಲ ಅಷ್ಟು ರೇಟ್ ಇಡಿ, ಯಾಕಂದರೆ ಕಸ್ಟಮರ್ಸ್ ನಿಮಗೆ ಕಾಯಂ ಸಿಕ್ಕಿರ್ತಾರೆ. ಸೊ ನೆಕ್ಸ್ಟ್ ಬಂದುಬಿಟ್ಟು ಸೊ ಜೆರಾಕ್ಸ್ನಲ್ಲಿ ನಮಗೆ ಪ್ರಾಫಿಟ್ ಇದ್ದೇ ಇದೆ. ಯಾಕಂತ ಅಂದರೆ ನೀವು ನಿಮ್ಗೆ ಗೊತ್ತಿರ್ಬೋದು, ನಾವು ಒಂದು ಬಂಡಲ್ನ ಸಪ್ರೇಟ್ ತೊಗೊಳ್ಳಿಕ್ಕೆ ಹೋದರೆ ಎ ಫೋರ್ ಬಂಡಲ್ನ ಬಿ ಟು ಬಿ ಬಂಡಲ್ನ ತೊಗೊಳ್ಳಿಕ್ಕೆ ಹೋದರೆ ನಮ್ಗೆ ಎರಡು ನೂರ ಎಪ್ಪತ್ತು ಎರಡು ನೂರ ಎಂಬತ್ತು ಈ ರೀತಿ ಬೀಳುತ್ತೆ. ಸೊ ಸ ನಾವು ಬಂಡಲ್ ಗಂಟೆ ಅಂದರೆ ಟೆನ್ ಟೆನ್ ಬಂಡಲ್ ಒಂದೇ ಸಲ ಬಾಕ್ಸ್ ತಗೊಬಂದರೆ ನಮಗೆ ತುಂಬ ಕಡಿಮೆ ಬೀಳುತ್ತೆ. ಸೊ ನಮಗೆ ಪೈಸೆ ಒಂದು ಒಂದು ಹಾಳೆ ಬಂದುಬಿಟ್ಟು ಎಷ್ಟೋ ಪೈಸೆ ಲೆಕ್ಕದಲ್ಲಿ ಬೀಳುತ್ತೆ. ಆಮೇಲೆ ಇಂಕ್ ರೇಟು ಒಂದು ಇದು ಪ್ರಿಂಟರ್ದು ಇಂಕ್ ರೇಟು ಸ್ವಲ್ಪ ಕಡಿಮೆನೇ ಸಿಗುತ್ತೆ, ಬಟ್ ಜಾಸ್ತಿ ನಾವು ಪ್ರಿಂಟ್ಗಳನ್ನ ತೆಗಿಬೋದು, ಅದೆಲ್ಲ ನಿಮ್ಗೆ ಗೊತ್ತಿರುತ್ತೆ. ಸೊ ಜೆರಾಕ್ಸ್ನಲ್ಲಿ ಕೂಡ ಪ್ರಾಫಿಟ್ ಇದೆ, ಓಕೆನಾ. ಜೆರಾಕ್ಸ್ನು ಕೂಡ ನೀವು ಪ್ರಾಫಿಟ್ ಲೆಕ್ಕದಲ್ಲಿ ತೊಗೊಳ್ಳೇಬೇಕು. ಸೊ ಜೆರಾಕ್ಸು ಇಂಪಾರ್ಟೆಂಟು. ಅದಾದಮೇಲೆ ಕೆಲವೊಂದು ಏನಂತಂದರೆ ಕೆಲವೊಂದೆಲ್ಲ ಕಾಲೇಜ್ಗಳಿಂದ ಹೆವಿ ಜೆರಾಕ್ಸ್ ಬರುತ್ತೆ. ಇನ್ನೊಂದು ಏನಂತಂದರೆ ನೀವು ಸ್ಟಾರ್ಟಿಂಗ್ ಸೈಬರ್ ಶಾಪ್ ಓಪನ್ ಮಾಡಿದಾಗ ಕೆಲವೊಂದು ಶಾಲಾ ಕಾಲೇಜ್ಗಳಿಗೆ ಹೋಗಿ, ಸರ್ ನಮ್ದು ಈ ರೀತಿ ಶಾಪ್ ಓಪನ್ ಇದೆ, ಏನಾದರೂ ಜೆರಾಕ್ಸು ಪ್ರಿಂಟು ಟೈಪಿಂಗು ಏನಿದ್ರು ಕೂಡ ನಮ್ಮ ಶಾಪಿಗೆ ಕಳಿಸ್ಕೊಡಿ, ಕಡಿಮೆ ರೇಟಲ್ಲಿ ಮಾಡ್ಕೊಡ್ತೀವಿ ಅಂತ ಅವ್ರ ಜೊತೆ ಮಾತಾಡ್ಕೊಳ್ಬೇಕು. ಅವ್ರು ಬರಲಿ ಬಿಡಲಿ, ನೀವು ಹೋಗಿ ಮಾತಾಡೋದು ಮಾತಾಡಿ, ಯಾವುದಕ್ಕೂ ಮುಜುಗರ ಪಟ್ಕೊಳ್ಬೇಡಿ. ಏನು ಹಬ್ಬಬ್ಬ ಅಂದರೆ ಅವರು ಓಕೆ ಅನ್ಬೋ ಓಕೆನೇ ಅಂತಾರೆ, ಬಟ್ ಅವ್ರು ಬರಲಿಲ್ಲ ಅಂದರೂ ಅಷ್ಟೇ ನೀವು ಹೇಳೋ ಥರ ಹೇಳಿ ಒಂದು ದಿನ ಅಲ್ಲಾದರೂ ಒಂದಿನ ಯಾವುದೋ ಈ ಶಾಪ್ ಅವ್ರು ಹೇಳಿದರು, ಲೊಕೇಶನ್ ಹೇಳಿದ್ರು, ಹೋಗಿ ನೋಡೋಣ ಅಂತ ಒಂದು ದಿನ ಅಲ್ಲಾದರೂ ಒಂದಿನ ಬಂದೇ ಬರ್ತಾರೆ. ಇದು ಖಂಡಿತ ನನಗಾಗಿರೋ ಅನುಭವ. ಸೊ ಸೆಕೆಂಡ್ ಬಂದುಬಿಟ್ಟು ಲ್ಯಾಮಿನೇಷನ್. ಸೊ ಲ್ಯಾಮಿನೇಷನ್ ಅಂತ ಗೊತ್ತಿರುತ್ತೆ. ಸೊ ಚಿಕ್ಕದು ಮಾಡಲಿ ದೊಡ್ಡದು ಮಾಡಲಿ ಟ್ವೆಂಟಿ ರುಪೀಸು, ಕೆಲವೊಂದು ಕಡೆ ಮೂವತ್ತು ರೂಪಾಯಿ ಕೂಡ ತೊಗೊಳ್ತಾರೆ. ಸೊ ನಿಮ್ದು ಎಷ್ಟು ರೇಟ್ ಇರುತ್ತೆ ನೀವು ಅದೇ ರೇಟ್ನಲ್ಲಿ ಲ್ಯಾಮಿನೇಷನ್ನ ಮಾಡಿಕೊಡಿ. ಸೊ ಲ್ಯಾಮಿ ಜೆರಾಕ್ಸಲ್ಲಿ ಪ್ರಾಫಿಟ್ ಇದೆ, ಲ್ಯಾಮಿನೇಷನಲ್ಲಿ ಪ್ರಾಫಿಟ್ ಇದೆ. ಆಮೇಲೆ ನೆಕ್ಸ್ಟ್ ಬಂದುಬಿಟ್ಟು ಫೋಟೋ ಕಾಪೀಸ್. ಎಷ್ಟು ಜನ ಏನಂತೀರ ಸ್ಟುಡಿಯೋದಲ್ಲಿ ಅಷ್ಟೇ ಫೋಟೋ ಕಾಪೀಸ್ ತೆಗಿಬೋದು ಸರ್ ಅಂತ. ಇಲ್ಲ, ನೀವು ಕೂಡ ಫೋಟೋ ಕಾಪೀಸ್ ಎಪ್ಸಾನ್ ಪ್ರಿಂಟರ್ ಇರುತ್ತಲ್ವ, ಅದರಲ್ಲೂ ಕೂಡ ಫೋಟೋ ಕಾಪಿನ ತೆಗಿಬೋದು. So passport size, stamp size ಎಲ್ಲ ಫೋಟೋನ ತೆಗೀರಿ. ಆಲ್ಮೋಸ್ಟ್ ಪಾಸ್ಪೋರ್ಟ್ ಸೈಜು ಫೋಟೋಗಳನ್ನ ತೆಗಿತಾರೆ. ಸೊ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಪಾಸ್ಪೋರ್ಟ್ ಸೈಜ್ ಫೋಟೋಗಳನ್ನ ಯಾವ ರೀತಿ ಮಾಡಬೇಕು ಅನ್ನೋದನ್ನ ಹೇಳ್ಕೊಡ್ತೀನಿ. ಮತ್ತು ಅದ್ರ ಜೊತೆ ಸೊ ನಾನೇನು ಹೇಳಿದ ಜೆರಾಕ್ಸು ನಾರ್ಮಲಾಗಿ ಪ್ರತಿದಿನ ಜೆರಾಕ್ಸಿಗೆ ಬಂದೇ ಬರ್ತಾರಾ. ಆಮೇಲೆ ಒಂದು ದಿನದಲ್ಲಿ ಜೆರಾಕ್ಸಿಗೆ ಬಂದರು ಮತ್ತೊಂದು ಎರಡು ಮೂರು ಕಸ್ಟಮರ್ ಲ್ಯಾಮಿನೇಷನ್ ಕಾಮನಾಗಿ ಬಂದೇ ಬರ್ತಾರಾ, ಓಕೆನಾ. ಅದಾದಮೇಲೆ ಪಾಸ್ಪೋರ್ಟ್ ಸೈಜು ಅದು ಇದು ಕೇಳ್ತಾ ಬಂದೇ ಬರ್ತಾರೆ. ಮತ್ತು ಇನ್ನು ಇನ್ನು ಕೆಲವೊಂದು ಜನರು ಏನು ಮಾಡ್ತಾರೆ, ಸ ನಂಗೆ ಆಧಾರ್ ಕಾರ್ಡ್ನ ಚಿಕ್ಕದು ಮಾಡಿಕೊಡಿ, ಸ್ಮಾರ್ಟ್ ಕಾರ್ಡ್ ಮಾಡಿಕೊಡಿ ಅಂತಾರೆ. ಸೊ ಸ್ಮಾರ್ಟ್ ಸ್ಮಾರ್ಟ್ ಕಾರ್ಡ್ ಮಾಡಿಕೊಡಿ ಅಂದ ತಕ್ಷಣ ಅದು ಪಿ ವಿ ಸಿ ಕಾರ್ಡ್ ಗಟ್ಟಿ ಕಾರ್ಡಲ್ಲೇ ಮಾಡ್ಬೇಕನ್ನೋದೇನಿಲ್ಲ. ಈ ಎ ಫೋರ್ ಗ್ಲೋಸಿ ಪೇಪರ್ ಇರುತ್ತೆ ಗೊತ್ತಾ, ಎ ಫೋರ್ ಗ್ಲೋಸಿ ಪೇಪರ್, ಅದ್ರನ್ನಲ್ಲೇ ನೀವು ಅದನ್ನು ಅದರಲ್ಲೇ ಪ್ರಿಂಟ್ ತೆಗೆದು ಅದನ್ನು ಚಿಕ್ಕದು ಮಾಡಿ ಲ್ಯಾಮಿನೇಷನ್ ಮಾಡಿ ಅವ್ರಿಗೆ ಸ್ಮಾರ್ಟ್ ಕಾರ್ಡ್ ಆಗಿ ಮಾಡಿಕೊಟ್ಟು ಒಂದು ಐವತ್ತು ಅರವತ್ತು ರೂಪಾಯಿ ನೀವು ತೊಗೊಳ್ಬೋದು. ಸೊ ಅದರಲ್ಲಿ ಐವತ್ತು ಅರವತ್ತು ರೂಪಾಯಿ ಅಂತೂ ಖಂಡಿತವಾಗಿ ಬರುತ್ತೆ, ನಿಮ್ಗೆ ಜಾಸ್ತಿ ಏನು ಹೋಗಲ್ಲ, ಅದರಲ್ಲಿ ನಿಮ್ಗೆ ಪ್ರಾಫಿಟ್ ಸಿಕ್ಕೇ ಸಿಗುತ್ತೆ. ಸೊ ಈ ರೀತಿ ನಿಮಗೆ ಸರ್ವಿಸ್ ಇರುತ್ತೆ. ಮತ್ತು ಎಷ್ಟು ಜನ ಪಾನ್ ಕಾರ್ಡ್ ಮಿಸ್ ಮಾಡ್ಕೊಂಡಿರ್ತಾರೆ. ಸೊ ನಂಗೆ ಅರ್ಜೆಂಟಿಗೆ ಪಾನ್ ಕಾರ್ಡ್ ಬೇಕು ಅಂತಾರೆ. ಅವ್ರಿಗೆ ನೀವೇನು ಮಾಡ್ಬೇಕಂತಾರೆ, ಡೂಪ್ಲಿಕೇಟ್ ಪಾನ್ ಕಾರ್ಡ್ ಡೌನ್ಲೋಡ್ ಮಾಡ್ಕೊಳ್ಬೇಕು. ಸೊ ಆ ಡೂಪ್ಲಿಕೇಟ್ ಪಾನ್ ಕಾರ್ಡ್ನ ಯಾವ ರೀತಿ ಡೌನ್ಲೋಡ್ ಮಾಡ್ಕೊಳ್ಬೇಕು, ಜಸ್ಟ್ ಹದಿನೈದು ರೂಪಾಯಿನಲ್ಲಿ ನೀವು ಡೌನ್ಲೋಡ್ ಮಾಡ್ಕೊಂಡು ಅವ್ರಿಗೆ ನೂರು ನೂರ ಇಪ್ಪತ್ತು ರೂಪಾಯಿ ಚಾರ್ಜಸ್ ಮಾಡ್ಬೋದು, ನೀವು ಲಾಭನ ಪಡ್ಕೊಳ್ಬೋದು. ಸೊ ಈ ವಿಡಿಯೋನ ಯಾವ ರೀ ಈ ಈ ರೀತಿ ಪಾನ್ ಕಾರ್ಡ್ನ ಯಾವ ರೀತಿ ನೀವು ಡೌನ್ಲೋಡ್ ಮಾಡ್ಕೊಳ್ಬೇಕು ಅನ್ನೋದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಅಪ್ಲೋಡ್ ಮಾಡ್ತೀನಿ. ಸೊ ನಾನು ಪ್ರಾಫಿಟ್ ಬಗ್ಗೆ ಹೇಳ್ತಾ ಇದ್ದೀನಿ. ಸೊ ಇದರಲ್ಲೂ ಕೂಡ ಒಂದು ಪ್ರಾಫಿಟ್ ಇದೆ. ಅದಾದಮೇಲೆ ಸ್ಮಾರ್ಟ್ ಕಾರ್ಡ್ಗಳಾಯಿತು. ಆಮೇಲೆ ಕಳೆದಿರೋ ಯಾವುದಂದರೆ D L, R C card, ಆಮೇಲೆ ವೋಟರ್ I ಡಿಗಳನ್ನ ಇವೆಲ್ಲ ದಿನೇ ದಿನೇ ಬರ್ತಾ ಇರ್ತಾರೆ. ಎಷ್ಟೋ ಜನ ಕಳ್ಕೊಳ್ತಾರೆ, ಮಿಸ್ ಮಾಡ್ತಾರೆ. ಅಂಥವ್ರಿಗೆಲ್ಲ ಅಂಥ ಅಂಥ ಕಸ್ಟಮರ್ನೆಲ್ಲ ನೀವು ಮಾಡ್ಬೋದು. ಆಮೇಲೆ ಆಯುಷ್ಮಾನ್ ಆಯುಷ್ಮಾನ್ ಕಾರ್ಡ್ಗಳಂತೂ ಇವಾಗ ಗೊತ್ತಿರುತ್ತೆ. ಬಂದಿರೋ ಕಸ್ಟಮರ್ ಯಾವುದೋ ಒಂದು ಅಪ್ಲಿಕೇಶನ್ ಹಾಕ್ಲಿಕ್ಕೆ ಬಂದಾಗ ಅವ್ರಿಗೆ ನೀವು ತಿಳಿಸಿ ಹೇಳಬೇಕು, ನೋಡಿ ಆಯುಷ್ಮಾನ್ ಕಾರ್ಡ್ ಈ ರೀತಿ ಇದೆ, ನಿಮಗೆ ಇಷ್ಟೆಲ್ಲ ಅದರಿಂದ ಉಪಯೋಗ ಆಗತ್ತೆ, ಆರೋಗ್ಯದಲ್ಲಿ ಏನಾರು ಸಮಸ್ಯೆ ಇದ್ದರೆ ನಿಮಗೆ ಗೌರ್ಮೆಂಟಿಂದ ಇಷ್ಟೆಲ್ಲ ಅಂತ ಹಾಗೆಲ್ಲ ಒಂದೊಂದ್ರೆ ಹೌದಾ ಅಂತ ಅವ್ರು ಹೇಳಿ ಕೆಲವೊಬ್ರು ಮಾಡ್ಸೋರು ಮಾಡೇ ಮಾಡ್ತಾರೆ. ಸೊ ಅಲ್ಲಿ ನಿಮಗೆ ಪ್ರಾಫಿಟ್ ಸಿಗತ್ತೆ.
ಓಕೆನಾ? ಇದು ಮೇನ್ ಆಯಿತು. ಅದಾದಮೇಲೆ ಇನ್ನೊಂದು ಏನಂತಂದರೆ ಸ್ಮಾರ್ಟ್ ಕಾರ್ಡು. ಅದಾದಮೇಲೆ ಆರ್ ಟಿ ಸಿ. ಇದು R T C very simple. ಏನಂತಂದರೆ ಆರ್ ಟಿ ಸಿ ಇದು ಒಂದು I D ಮಾಡ್ಕೊಳ್ಬೇಕು. ಭೂಮಿ ಲಾಗಿನ್ ಅಂತ ಇರುತ್ತೆ. I D ಮಾಡಿಕೊಂಡು ನಿಮಗೆ ಜಸ್ಟ್ ಎಷ್ಟಂದರೆ ಟೆನ್ ರುಪೀಸ್ ಕಟ್ ಆಗುತ್ತೆ. ನೀವು ಕಸ್ಟಮರ್ ಕಡೆ ಟ್ವೆಂಟಿ ಫೈವ್ ಇಸ್ಕೊಳ್ಬೋದು. ಕೆಲವೊಂದು ಜಾಸ್ತಿ ಹೆಸರು ಇರುತ್ತೆ ಆರ್ ಟಿ ಸಿದಲ್ಲಿ, ಅವ್ರಿಗೆ ಎಂಬತ್ತು ತೊಂಬತ್ತು ರೂಪಾಯಿ ಎಲ್ಲ ಬರುತ್ತೆ ಪ್ರಿಂಟಲ್ಲಿ. ಸೊ ಬಟ್ ನಿಮ್ಮದು ಕಟ್ಟಾಗೋ ಟೆನ್ ರುಪೀಸ್. ನೀವು ಪ್ರಿಂಟಲ್ಲಿ ಏನು ಬರುತ್ತೆ ಅಲ್ವ, ಎಂಬತ್ತೊಂಬತ್ತು ಬಂದರೆ ಅಷ್ಟೇ ಇಸ್ಕೊಳ್ಳಿ ಕಸ್ಟಮರ್ ಹತ್ರ. ಯಾಕಂದ್ರೆ ಅದರಲ್ಲಿ ಇರುತ್ತೆ, ಅದಕ್ಕಿಂತ ಜಾಸ್ತಿ ಇಸ್ಕೋಬೇಡಿ. ಪೇಜಲ್ಲಿ ಎಷ್ಟು ಅಮೌಂಟ್ ಇರುತ್ತೆ ಸೊ ಅಷ್ಟೇ ಇಸ್ಕೊಳ್ಳಿ. ಸೊ ಇವಾಗ ಆರ್ ಟಿ ಸಿದಲ್ಲೂ ಕೂಡ ಲಾಭ ಇದೆ ಅಂತ ನಿಮ್ಗೆ ಅರ್ಥ ಆಯಿತು. ಸೊ ಪ್ರತಿಯೊಂದರಲ್ಲೂ ಕೂಡ ಲಾಭ ಇದೆ. ಅದಾದ್ಮೇಲೆ ನೆಕ್ಸ್ಟ್ ನಾವು ಏನು ಮಾಡ್ಬೇಕಂತಂದರೆ, ಈ ಇವಾಗ ನೀವು ಶಾಪಲ್ಲಿ ಏನು ಅಪ್ ಇವಾಗ ಅಪ್ಲಿಕೇಶನ್ಸು ಅದು ಇದು ಹಾಕ್ತಿರಲ್ಲ, ಅದ್ರ ಜೊತೆ ಒಂದು ಸ್ವಲ್ಪ ಪಟ್ಟಿಗಳನ್ನ ತಂದಿಟ್ಕೊಳ್ಬೇಕಂತ ಅಂದರೆ ನೂರು ಪೇಜಿಂದು, ಎರಡು ನೂರು ಪೇಜಿಂದು, ಆಮೇಲೆ ಸಣ್ಣದು ಜೋಡಿಗೆರೆ ಪಟ್ಟಿ ಅಂಥವು ಇಂಥವೆಲ್ಲ ಅದರಲ್ಲೂ ಪ್ರಾಫಿಟ್ ಇದೆ. ಸೊ ನಿಮ್ಮ ಕಡೆ ಸ್ವಲ್ಪ ಅಮೌಂಟ್ ಇದ್ದರೆ ಅದನ್ನು ಕೂಡ ತಂದಿಟ್ಕೊಳ್ಳಿ. ಅದು ಪಟ್ಟಿ, ಪೆನ್ನು, ಪೆನ್ಗಳು, ರಬ್ಬರು, ಗಮ್ಮು ಇಂಥವು ಕೂಡ ತಂದಿಟ್ಕೊಳ್ಳಿ. ಅವು ಕೂಡ ಒಂದು ನಿಮಗೆ ಸೈಡ್ ಬಿಸ್ನೆಸ್. ಯಾಕಂದರೆ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಬಂದರೆ ಯಾರಾದರೂ ತೊಗೊಂಡು ಹೋಗೇ ಇರ್ತಾರೆ, ನಿಮ್ಮ ಹತ್ರ ಇವು ಇದಾವ ಅಂತ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಈ ಪೆನ್ನು, ಪೆನ್ಸಿಲ್ಲು, ರಬ್ಬರು, ಶಾರ್ಪ್ನರು, ಪಟ್ಟಿ ಇವೆಲ್ಲ ಖಾಲಿ ಆಗುವಂಥ ವಸ್ತುಗಳು, ಇವನು ಕೂಡ ಕೆಲವೊಂದು ತಂದಿಟ್ಕೊಳ್ಳಿ. ಓಕೆನಾ? ಇದು ಕೂಡ ಒಂದು ಟ್ರಿಕ್ಸ್ ಆಗಿರುತ್ತೆ ದುಡ್ಡು ಮಾಡಲಿಕ್ಕೆ. ಅದರಲ್ಲೂ ಕೂಡ ನಿಮ್ಗೆ ಪ್ರಾಫಿಟ್ ಸಿಗುತ್ತೆ, ಯಾವುದ್ರಲ್ಲೂ ಸಿಗಲ್ಲ ಅಂತಲ್ಲ, ಸೇಲ್ ಮಾಡೋದ್ರಲ್ಲಿ ಸಿಗುತ್ತೆ. ಮತ್ತು ಈ ಚಾಕ್ಲೇಟ್ ಚೇಂಜ್ ಎಲ್ಲ ಇಲ್ದಿದಾಗೆಲ್ಲ ಚಾಕ್ಲೇಟ್ ಬಾಕ್ಸ್ ಎಲ್ಲ ತಂದಿಟ್ಕೊಳ್ಳಿ, ಅದರಲ್ಲೂ ಪ್ರಾಫಿಟ್ ಇದೆ. ಚೇಂಜ್ ಇಲ್ಲ ಅಂದರೆ ಹಾಂ ಅದನ್ನು ಕೊಡ್ಲಿಕ್ಕಾಗತ್ತೆ. ಸೊ ಓಕೆನಾ? ಇದು ಒಂದು ಟ್ರಿಕ್ಸು. ಅದಾದಮೇಲೆ ಮೇನ್ ಎಲ್ಲದಕ್ಕಿಂತ ನಿಮ್ಗೆ ಸೇವಿಂಗ್ಸ್ ಆಗೋದಂತ ಅಂದರೆ ಏನು ವಿತ್ ಮಟೀರಿಯಲ್ಸ್ ಯೂಸ್ ಮಾಡ್ದೇನೆ ಸೇವಿಂಗ್ಸ್ ಆಗೋದು ಯಾವುದಂತ ಅಂದರೆ, ಈಗ ಅಪ್ಲಿಕೇಶನ್ಸ್ ಹಾಕ್ತೀವಿ ಗೊತ್ತಾ ನಾವು, ಜಾಬ್ ಅಪ್ಲಿಕೇಶನ್ಸ್ ಬರುತ್ತೆ. ಜಾಬ್ ಅಪ್ಲಿಕೇಶನ್ ಅಂತ ಅಂದರೆ ಈಗ ಕರ್ನಾಟಕದಾಗ ಕರ್ನಾಟಕ ಸರ್ಕಾರದಾಗಲಿ ಸೆಂಟ್ರಲ್ದಾಗಲಿ ಎಲ್ಲ ಜಾಬ್ ಅಪ್ಲಿಕೇಶನ್ಸ್ ಬರುತ್ತೆ. ನೀವೇನು ಮಾಡ್ಬೇಕಂತ ಅಂದರೆ ಅದು ಎಂಥದೇ ಜಾಬ್ ಅಪ್ಲಿಕೇಶನ್ ಆಗಲಿ ಬರಲಿ ಹಾಕಿ ಹಾಕಬೇಕು. ಯಾಕಂತ ಅಂದರೆ ಜಾಬ್ ಅಪ್ಲಿಕೇಶನಲ್ಲೇ ನಿಮ್ಗೆ ಹೈಯೆಸ್ಟ್ ಪ್ರಾಫಿಟ್ ಸಿಗೋದು. ಯಾಕಂತಂದ್ರೆ ನೀವು ಏನು ಇನ್ವೆಸ್ಟ್ಮೆಂಟ್ ಮಾಡೋದಿರಲ್ಲ, ಜಸ್ಟ್ ಟೈಮ್ ಒಂದು ಸ್ಪೆಂಡ್ ಮಾಡೋದಿರತ್ತೆ. ಈ ಜೆರಾಕ್ಸಲ್ಲಾದರೆ ಹಾಳೆ ಹೋಗುತ್ತೆ, ಇಂಕ್ ಹೋಗುತ್ತೆ, ಮತ್ತು ಲ್ಯಾಮಿನೇಷನ್ ಹತ್ರ ಲ್ಯಾಮಿನೇಷನು ಏನು ಮಾಡಿದ್ರು ಕೆಲವು ಮೆಟೀರಿಯಲ್ಸ್ ಯೂಸ್ ಮಾಡ್ಬೇಕು. ಬಟ್ ಇದರಲ್ಲಿ ಜಸ್ಟ್ ನೆಟ್ ಒಂದು ಹೋಗುತ್ತೆ ಬಿಟ್ಟರೆ, ಟೈಮ್ ಒಂದು ಹೋಗುತ್ತೆ ಬಿಟ್ಟರೆ ನಿಮ್ದು ಏನೂ ಹೋಗಲ್ಲ. ಸೊ ಅದ್ರಲ್ಲಿ ಫುಲ್ ಪ್ರಾಫಿಟ್ ಸಿಗುತ್ತೆ. ಏನು ಅಂದರೆ ಒಂದು ಅಪ್ಲಿಕೇಶನ್ ಈಗ ಅಪ್ಲಿಕೇಶನ್ ಟೈಮ್ ಮೇಲೆ ತೊಗೊಳುತ್ತೆ. ಕೆಲವೊಂದೆಲ್ಲ ಚಿಕ್ಕ ಅಪ್ಲಿಕೇಶನ್ ಇರುತ್ತೆ, ಚಿಕ್ಕ ಅಪ್ಲಿಕೇಶನ್ ಇರುತ್ತೆ. ಸೊ ಅದು ಬೇಗ ಮುಗಿಯುತ್ತೆ, ಅಂಥದ್ದಕ್ಕೆ ಒಂದು ಅಮೌಂಟ್ ತೊಗೊಳ್ಬೇಕು. ದೊಡ್ಡ ಅಪ್ಲಿಕೇಶನ್ ಇದ್ದರೆ ಅದಕ್ಕೆ ದೊಡ್ಡದಾಗಿ ತೊಗೊಳ್ಳಿ. ಬಟ್ ಒನ್ ಇಯರ್ ತನಕ ಸ್ವಲ್ಪ ಕಡಿಮೆದ್ರಲ್ಲೇ ತೊಗೊಳ್ಳಿ. ಒನ್ ಇಯರ್ ಆದಮೇಲೆ ಜಾಸ್ತಿ ಅಮೌಂಟ್ನ ಮಾಡಿ. ಈಗ ನೋಡಿ ನಾನು ಹೇಳ್ತೀನಿ, ಆಲ್ಮೋಸ್ಟ್ ಕರ್ನಾಟಕ ಸರ್ಕಾರದ್ದು ಈಗ ಇನ್ನು ಕರ್ನಾಟಕ ಸರ್ಕಾರದ ಅಪ್ಲಿಕೇಶನ್ಸ್ ತಿಂಗಳದಲ್ಲಿ ಬಿಟ್ಟೇ ಬಿಡ್ತಾರೆ ನೋಟಿಫಿಕೇಷನ್ಸು, ಆಮೇಲೆ ಸೆಂಟ್ರಲ್ದು ಬಿಟ್ಟೇ ಬಿಡ್ತಾರೆ. ಸೊ ಇದಂತೂ ಪ್ರತಿದಿನ ನಿಮಗೆ ಇದರಿಂದ ಪ್ರಾಫಿಟ್ ಸಿಕ್ಕುತ್ತಾ ಸಿಗ್ತಾನೇ ಇರುತ್ತೆ, ರೊಟೇಟ್ ಆಗ್ತಾನೆ ಇರುತ್ತೆ. ಸ್ಟೂಡೆಂಟ್ಗಳು ಬರ್ತಾ ಇರ್ತಾರೆ, ಅಪ್ಲಿಕೇಶನ್ಸ್ಗಳನ್ನ ಹಾಕ್ತಾ ಇರ್ತಾರೆ. ಅದ್ರ ಜೊತೆ ಸಿ ಇ ಟಿ ಅಪ್ಲಿಕೇಶನ್ಸು, ಡಿಪ್ಲೊಮಾದು, ಬಸ್ ಪಾಸ್ಗಳು, ಸ್ಕಾಲರ್ಶಿಪ್ಗಳು, ಅವು ಇವು ಸಿಕ್ಕಾಪಟ್ಟೆ ಬರುತ್ತೆ. ತಲೆ ಕೆಡ್ಸ್ಕೊಳ್ಳೋದು ಬೇಡ. ಕಾಲೇಜ್ ಅಡ್ಮಿಷನ್ನು, ಕಾಲೇಜ್ ಫೀಸು, ಅದು ಇದು ಸಿಕ್ಕಾಪಟ್ಟೆ. ಅದರಲ್ಲಂತೂ ಒಂದು ಸಲ ನಿಮ್ದು ಏನಾದ್ರು ಕ್ಲಿಕ್ ಆಯ್ತಂದರೆ ಒನ್ ಇಯರ್ ಆದ ತಕ್ಷಣ ಕಸ್ಟಮರ್ಸ್ ಏನಾದ್ರು ಫುಲ್ ಪರಿಚಯ ಆದ್ರಂದ್ರೆ ನಿಮಗೆ ಫುಲ್ ಬಿಸ್ನೆಸ್. ನಿಮ್ಗೆ ಒಂದೊಂದು ಸಲ ಮಧ್ಯಾಹ್ನ ಊಟಕ್ಕೆ ಹೋಗ್ಲಿಕ್ಕೆ ಕೂಡ ಟೈಮ್ ಇರಲ್ಲ. ಸೊ ನನಗೂ ಕೂಡ ಮುಂಚೆ ನಾನು ಖಾಲಿ ಕುತ್ಕೊಳ್ತಿದ್ದೆ ಒನ್ ಇಯರ್ವರೆಗೂ, ಕಸ್ಟಮರ್ಸ್ನೆಲ್ಲ ಮಾಡಿದೆ. ಇವಾಗ ನಾನು ಕೆಲವೊಂದು ಸಲ ಊಟಕ್ಕೆ ಹೋಗ್ಲಿಕ್ಕೂ ಟೈಮ್ ಆಗಲ್ಲ, ಅಷ್ಟು ಕಸ್ಟಮರ್ಸ್ ಬರ್ತಾರೆ. ಸೊ ನಾನು ಹ್ಯಾಂಡಲ್ ಮಾಡ್ತೀನಿ. ಸೊ ನಿಮಗೂ ಅದೇ ರೀತಿ ನೀವು ಕೂಡ ಮುಂದೊಂದು ದಿನ ಬ್ಯುಸಿ ಆಗೇ ಆಗ್ತೀರಾ. ಅಷ್ಟೇ ಅಲ್ಲದೆ ಇನ್ನೊಂದು ಏನಂತಂದರೆ ಇಂಪಾರ್ಟೆಂಟ್ ಹೇಳಬೇಕಂತಂದರೆ, ನಿಮ್ಮ ನೀವು ಒಂದು ಅಪ್ ಅಪ್ಲಿಕೇಶನ್ ಹಾಕೋಕ್ಕಿಂತ ಹಾಕ್ತಿರಲ್ವಾ, ಅಂದರೆ ಹಾಕ್ ಇವಾಗ ಕಸ್ಟಮರ್ ಬಂದಾಗ ಅಪ್ಲಿಕೇಶನ್ ಹಾಕೋ ಮುಂಚೆ ಸ್ವಲ್ಪ ಅಪ್ಲಿಕೇಶನ್ ನಾಲೆಜ್ ತಿಳ್ಕೊಳ್ಬೇಕಾಗಿರುತ್ತೆ. ಎಷ್ಟು ಜನ ಏನು ಮಾಡ್ತೀರಾ, ಅಪ್ಲಿಕೇಶನ್ ಹಾಕ್ಕೊಡ್ತೀರಾ, ಕೆಲವೊಂದು ಸಲ ಅವೆಲ್ಲ ರಾಂಗ್ ಆಗಿಬಿಡುತ್ತೆ. ಅವಾಗ ಕಸ್ಟಮರ್ ಬರ್ತಾರೆ, ಏನೇನೋ ಪ್ರಾಬ್ಲಮ್ಸ್ ಆಗತ್ತೆ. ಆವಾಗ ಒಬ್ಬರಿಂದ ಒಬ್ರು ಏ ಇವ್ರ ಅಪ್ಲಿಕೇಶನ್ ಸರಿ ಹಾಕಲ್ಲ, ಈ ರೀತಿ ಮನೋಭಾವನೆ ಕೂಡ ಬರುತ್ತೆ. ಸೊ ಆ ರೀತಿ ಕಸ್ಟಮರ್ ಮನೋಭಾವನೆ ಬರ್ದಿರೋ ಥರ ಅಪ್ಲಿಕೇಶನ್ ಹಾಕುವಾಗ ಸ್ವಲ್ಪ ಒಂದು ಅರ್ಧ ತಾಸು ಲೇಟ್ ಆದರೂ ಆಗಲಿ ಪರ್ಫೆಕ್ಟಾಗಿ ಅಪ್ಲಿಕೇಶನ್ ಹಾಕೊಡಿ, ಓಕೆನಾ. ಇವಾಗಂತೂ ಏನು ಅಪ್ಲಿಕೇಶನ್ಸ್ ಏನು ಕಡಿಮೆನಾ? S S P scholarship, N S P scholarship, college admission, ಡಿಪ್ಲೊಮಾದವ್ರದ್ದು project ವರ್ಕ್ಗಳು, ಆಮೇಲೆ ಬಸ್ ಪಾಸು, ಪ್ರೈಮರಿದವ್ರ ಸ್ಕಾಲರ್ಶಿಪ್ಗಳು, ಅದಾದಮೇಲೆ ಇನ್ನೊಂದೇನಂತಂದರೆ ಇಂಪಾರ್ಟೆಂಟು ಇವು ಇವಾಗ ಹಾಸ್ಟೆಲ್ ಅಪ್ಲಿಕೇಶನ್ಸು ತುಂಬ ನೀವು ಅಂದ್ಕೊಂಡಿರಲ್ಲ ಅಷ್ಟು ಅಪ್ಲಿಕೇಶನ್ಸ್ ಬರುತ್ತೆ, ನಿಮಗೆ ಹಾಕ್ಲಿಕ್ಕೆ ಟೈಮ್ ಸಿಗಲ್ಲ. ಸೊ ಅಷ್ಟು ಅಪ್ಲಿಕೇಶನ್ಸ್ ಎಲ್ಲ ಬರುತ್ತೆ. ಸೊ ಈ ರೀತಿ ಅಪ್ಲಿಕೇಶನ್ಗಳನ್ನು ಯಾವುದೇ ಮಿಸ್ಟೇಕ್ ಇಲ್ಲದೆ ಮತ್ತು ಪ್ರತಿಯೊಂದು ಎಸ್ ಎಸ್ ಸಿದಲ್ಲಿ ಬರುತ್ತೆ. ಸೊ ಎಸ್ ಎಸ್ ಸಿದಲ್ಲಿ ಯಾವ ರೀತಿ S S C H S L, M T S, ಅದು ಇದು ಸಿ ಕಾನ್ಸ್ಟೇಬಲ್ ಅವೆಲ್ಲ ಜಿ ಡಿ ಗಿಡಿ ಆಮೇಲೆ ಇವೆಲ್ಲ ಕರೀತಾರೆ, ಯುವ ನಿಧಿದು ಕರೀತಾರೆ, ಇವೆಲ್ಲ ತುಂಬ ಇದೆ. ಇವೆಲ್ಲ ಆಲ್ಮೋಸ್ಟ್ ಪಬ್ಲಿಕ್ ಲಾಗಿನಲ್ಲೇ ಇರುತ್ತೆ. ಯಾವ ರೀತಿ ಹಾಕಬೇಕು ಅನ್ನೋದನ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಟ್ರೈನಿಂಗ್ ಕೊಡ್ತೀನಿ, ಓಕೆನಾ. ಸೊ ಇಷ್ಟು ನಿಮ್ಗೆ ಗೊತ್ತಾಯ್ತು ಅನ್ನತ್ತೆ. ಯಾವುದೇ ಕಾರಣಕ್ಕೂ ಸೈಬರಲ್ಲಿ ಲಾಸ್ ಆಗಲ್ಲ. ಯಾವ ಯಾವಾಗ ಲಾಸ್ ಆಗಲ್ಲ ಅಂತ ಹೇಳ್ತೀನಿ ಅದನ್ನು. ನೀವು ಎಷ್ಟು ಎಷ್ಟು ದಿನ ಕಸ್ಟಮರ್ನ ನೀವು ನಿಮ್ಮ ಹತ್ರ ಸೆಳ್ಕೊಂಡು ನೀವು ಪ್ರಯತ್ನ ಪಟ್ಟು ಒಳ್ಳೆಯ ಕಸ್ಟಮರ್ ಗಳಿಸ್ಕೊಳ್ತೀರ, ಅಲ್ಲಿವರೆಗೂ ನಿಮ್ಗೆ ಲಾಸ್ ಅನ್ನೋದಿರಲ್ಲ. ಅಪ್ಪಿತಪ್ಪಿ ನೀವು ಕಸ್ಟಮರ್ ಬಂದಾಗ ಅವ್ರಿಗೆ ಸರಿ ಸರ್ವಿಸ್ ಕೊಟ್ಟಿಲ್ಲ, ಒಂಥರ ಅವ್ರಿಗೆ ನಾವು ನೀವು ಇರಿಟೇಟ್ ಮಾಡಿದ್ರಿ, ಎದುರು ಮಾತಾಡಿದ್ರಿ ಅಂದರೆ ಕಸ್ಟಮರ್ ಆಟೋಮೆಟಿಕ್ಲಿ ಹೋಗ್ತಾರೆ. ಇದೊಂದು ತಿಳ್ಕೊಳ್ರಿ. ಯಾಕಂದ್ರೆ ನಮ್ಮ ಶಾಪ್ ಇಲ್ಲಾಂದರೆ ಇನ್ನೊಂದು ಶಾಪ್ ಅಂತ ಆಪ್ಷನ್ ಇದ್ದೇ ಇರುತ್ತೆ. ನಮ್ಮ ಶಾಪ್ ಒಂದೇ ಇತ್ತಂದರೆ ನೀವು ಆ್ಯಟಿಟ್ಯೂಡ್ ಆದರೂ ಮಾಡಿ ಏನಾದರೂ ಮಾಡಿ, ಯಾಕಂದರೆ ಒಮ್ಮೆ ಇಲ್ಲೇ ಬರಬೇಕು. ಇಲ್ಲ ಇವಾಗ ಕಾಂಪಿಟೇಟರ್ ಎಲ್ಲ ಜಾಸ್ತಿ ಇದ್ದಾರೆ ಅಂದಮೇಲೆ ನಾವು ಅವ್ರಿಗೆ ನಮ್ಮ ಕೆಲಸ ಆಗಬೇಕಲ್ವಾ, ಸೊ ನಾವು ಬೆಳಿಬೇಕಲ್ವಾ, ಸೊ ನಾವು ಚೆನ್ನಾಗಿ ಮಾತಾಡಬೇಕು. ಚೆನ್ನಾಗಿ ಮಾತಾಡಿದ್ರೆ ಅವರು ನಮ್ಗೆ ಕ್ಲೋಸ್ ಆಗ್ತಾರೆ, ಅವರಿಂದ ನಮಗೂ ತುಂಬ ವರ್ಕ್ ಸಿಗುತ್ತೆ. ಹತ್ತು ರೂಪಾಯಿ ಕೆಲಸ ಮಾಡ್ಲಿಕ್ಕೆ ಬಂದ್ರೆ ಐವತ್ತು ರೂಪಾಯಿ ಕೆಲಸ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತಾರೆ. ಸೊ ಅಲ್ಲಿ ನಿಮಗೆ ಲಾಭ ಸಿಕ್ಕೇ ಸಿಗುತ್ತೆ. ಒನ್ ಇಯರ್ ಕಷ್ಟಪಡಿ, ನೆಕ್ಸ್ಟ್ ಇಯರಿಂದ ನೀವು ಏನು ಜಾಸ್ತಿ ತಲೆ ಕೆಡ್ಸ್ಕೊಳ್ಳೋದಿರಲ್ಲ, ಆರಾಮ್ ಕೆಲಸ ಮಾಡಿ ನಿಮ್ಗೆ ಬೇಕಾದಷ್ಟು ಫೀಸ್ನ ತೊಗೊಳ್ಬೋದು ನೀವು. ಸೊ ಇವೆಲ್ಲ ಪ್ರಾಫಿಟ್ ಇರುತ್ತೆ. ಹೈಯೆಸ್ಟ್ ಹೋಗೋದು ಅಪ್ಲಿಕೇಶನ್ ನೀವು ಎಷ್ಟು ಹಾಕ್ತೀರಾ, ಅಪ್ಲಿಕೇಶನ್ ನಾಲೆಜ್ ನಿಮ್ಗೆ ಎಷ್ಟು ಗೊರುತ್ತೆ ಗೊತ್ತಿರುತ್ತೆ ಅದರಲ್ಲಿ. ಆಮೇಲೆ ರೇಷನ್ ಕಾರ್ಡು, ಆಧಾರ್ ಕಾರ್ಡು ಇವೆಲ್ಲ ನಾನು ಹೇಳ್ತೀನಿ ಏನು ಪ್ಲ್ಯಾನ್ ಇದೆ ಅವನ್ನ ಯಾವ ನಿಮ್ಮ ಕಡೆ ಪಬ್ಲಿಕ್ ಲಾಗಿನಲ್ಲಿ ಇಲ್ಲ ಅಂದರೂ ಅದನ್ನು ಯಾವ ರೀತಿ ನೀವು ಬೇರೆಯವ್ರ ಕಡೆ ಆದರೂ ಕಾಂಟ್ಯಾಕ್ಟ್ ಮಾಡಿ ಮಾಡಿಸ್ಬೇಕು ಅನ್ನೋದನ್ನ ನಾನು ಅದನ್ನೆಲ್ಲ ಹೇಳ್ತೀನಿ. ಸೊ ವಿಡಿಯೋ ಲಾಂಗ್ ಆಗಿರ್ಬೋದು, ನಿಮಗೆ ಬೋರ್ ಬರ್ತಿರ್ಬೋದು, ಆದರೂ ಕೂಡ ನಾನು ಹೇಳ್ತಿದ್ದೆ ಹೇಳಿದ್ದೀನಿ. ಪ್ರಾಫಿಟ್ ಮಾತ್ರ ಇದೆ ನೋಡಿ, ಪ್ರತಿಯೊಂದರಲ್ಲೂ ಪ್ರಾಫಿಟ್ ಇದೆ. ಸೈಬರ್ನಲ್ಲಿ ನೀವು ಮಾಡೋದಿದ್ರೆ ಸ್ವಲ್ಪ ಶ್ರಮ ಪಡಬೇಕು ಒನ್ ಇಯರು. ನೀವು ಸ್ವಲ್ಪ ಚೆನ್ನಾಗಿ ಮಾಡಿದ್ರಂದರೆ ಕ್ಲಿಕ್ ಆಗೇ ಆಗ್ತೀರ. ಒಂದು ಸಲ ಕ್ಲಿಕ್ ಆದರೆ ನಿಮ್ಮನ್ನ ಹಿಡಿಯೋರು ಯಾರೂ ಇರಲ್ಲ. ಸೊ ನೀವು ಮಾಡ್ಕೊಂಡು ಹೋಗ್ಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ಪ್ರತಿಯೊಂದು ಅಪ್ಲಿಕೇಶನ್ಸು, ಆಮೇಲೆ ಪಾನ್ ಕಾರ್ಡ್ ಮಿಸ್ ಆಗಿದ್ರೆ ಹೊಸ ಪಾನ್ ಕಾರ್ಡು, ತಿದ್ದುಪಡಿ ಪಾನ್ ಕಾರ್ಡು, ಆಮೇಲೆ ಪಾನ್ ಕಾರ್ಡ್ ಮಿಸ್ ಆಗಿದ್ರೆ ಡಿ ಎಲ್, ಆಮೇಲೆ ಕಳೆದಿರೋ ಡಿ ಎಲ್ನ ಯಾವ ರೀತಿ ತೆಗಿಬೇಕು, ಆರ್ ಸಿ ಕಾರ್ಡ್ನ ಯಾವ ರೀತಿ ತೆಗಿಬೇಕು, ವೋಟರ್ I ಡಿನ ಯಾವ ರೀತಿ ತೆಗಿಬೇಕು, ರೇಷನ್ ಕಾರ್ಡ್ನ ಯಾವ ರೀತಿ ಡೌನ್ಲೋಡ್ ಮಾಡ್ಕೊಳ್ಬೇಕು, ಮತ್ತು ಕೆಲವೊಂದೆಲ್ಲ ಸರ್ವಿಸ್ ತುಂಬ ಇದೆ. ಸೊ ಅವನ್ನೆಲ್ಲ ನಾನು ಕಲಿಸ್ಕೊಡ್ತೀನಿ. ನನಗೆ ದಯವಿಟ್ಟು ಯಾರು ಹೊಸಬ್ರು ನೋಡ್ತಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ನೀವು ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡಿ. ನಾನು ವಿಡಿಯೋನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಮತ್ತು ಲೈಕ್ ಮಾಡಿ. ವಿಡಿಯೋ ಕೆಲ್ ನನ್ನ ಲಾಂಗ್ ಇರುತ್ತೆ, ಏನಕ್ಕಂತ ಅಂದರೆ ನಿಮಗೆ ತಿಳಿಸಿ ಹೇಳಬೇಕಾಗಿರುತ್ತೆ. ಸೊ ಸ್ಟಾರ್ಟಿಂಗ್ ಸೈಬರ್ ಟ್ರೈನಿಂಗ್ ಬಗ್ಗೆ ಹೇಳಬೇಕಂದ್ರೆ ಸ್ವಲ್ಪ ಅಂಶಗಳನ್ನ ಪಿನ್ ಟು ಪಿನ್ ಹೇಳಬೇಕಾಗಿರೋದ್ರಿಂದ ವಿಡಿಯೋ ಲಾಂಗ್ ಇರುತ್ತೆ. ಆಮೇಲೆ ಶಾರ್ಟಾಗಿ ಕೂಡ ನಾನು ಹೇಳ್ತೀನಿ, ನಿಮ್ಗೆ ಅರ್ಥ ಆಗೋ ರೀತಿ ಬೇಗ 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 ಮುಗಿಸ್ತೀನಿ, ಜಾಸ್ತಿ ಲ್ಯಾಗ್ ಆಗಿ ಎಳೆಯಲ್ಲ. ಸೊ ಸ್ಟಾರ್ಟಿಂಗ್ ಅಲ್ವಾ ಇದು, ಈಗ ಪಾರ್ಟ್ ಒನ್ ವಿಡಿಯೋನು ತುಂಬ ದೊಡ್ಡದಾಗಿದೆ. ಸೊ ಪಾರ್ಟ್ ಟು ವಿಡಿಯೋದಲ್ಲಿ ಸು ಕೂಡ ನಾನು ಪ್ರಾಫಿಟ್ ಬಗ್ಗೆ ಮಾತಾಡಿದ್ದೀನಿ. ಎಷ್ಟು ಜನ ಅನ್ಬೋದು ಪ್ರಾಫಿಟ್ ಬಗ್ಗೆ ನನಗೆ ಅಷ್ಟು ಗೊತ್ತಾಗ್ತಿಲ್ಲ ನೀವು ಹೇಳ್ತಿರೋದಂತ. ಪ್ರಾಫಿಟಿಗೆ ಗೊತ್ತಾಗ್ತಿಲ್ಲ ಅಂತ ಅಲ್ಲ, ಅದನ್ನು ನೀವು ಅನುಭವಿಸ್ಬೇಕು, ನೀವು ಆ ಫೀಲ್ಡಿಗೆ ಇಳಿಬೇಕು. ಬಟ್ ಜಾಸ್ತಿ ಖರ್ಚು ಮಾಡ್ಕೊಂಡು ಇಳಿಬೇಡಿ, ಕಡಿಮೆ ಖರ್ಚಲ್ಲಿ ನೀವು ಸ್ಟಾರ್ಟ್ ಮಾಡಿ ಬಿಸ್ನೆಸ್ನ. ನೀವು ಸ್ಟಾರ್ಟಿಂಗೆ ನಾನು ಅದ್ದೂರಿಯಾಗಿ ಹಾಕ್ಬಿಡ್ತೀನಿ, ದೊಡ್ಡ ದೊಡ್ಡ ಪ್ರಿಂಟರ್ ಲಕ್ಷಗಟ್ಟಲೆ ತೊಗೊಳ್ತೀನಿ ಅಂದರೆ ಆಗಲ್ಲ. ಜಸ್ಟ್ ಒಂದು ಬ್ಲ್ಯಾಕ್ ಬ್ಲ್ಯಾಕ್ ಆ್ಯಂಡ್ ವೈಟ್ ಅಂದರೆ ಒಂದು ಆರು ಏಳು ಸಾವಿರದ ಒಂದು ಪ್ರಿಂಟರ್ ಇರುತ್ತೆ, ಎಪ್ಸಾನು ಬ್ಲ್ಯಾಕ್ ಆ್ಯಂಡ್ ಕಲರ್ ಬರುತ್ತೆ. ಇನ್ನೊಂದು ಇಪ್ಪತ್ತು ಇಪ್ಪತ್ತೈದು ಸಾವಿರಕ್ಕೊಂದು ಇಂಕ್ ಇಂಕ್ ಜೆಟ್ ಬರುತ್ತೆ ಎಪ್ಸಾನ್ ಬ್ಲ್ಯಾಕ್ ಆ್ಯಂಡ್ ವೈಟಿಂದ, ಅದು ತೊಗೊಳ್ರಿ. ಎರಡು ಬೇಕಾಗಿರುತ್ತೆ, ಏನಕ್ಕಂದ್ರೆ ಜಾಸ್ತಿ ಬಂತಂದರೆ ಬ್ಲ್ಯಾಕ್ ಆ್ಯಂಡ್ ವೈಟೇ ಸಪ್ರೇಟ್ ಇರುತ್ತೆ, ಬ್ಲ್ಯಾಕ್ ಆಮೇಲೆ ಕಲರ್ದೇ ಸಪ್ರೇಟ್ ಇಟ್ಕೊಳ್ಳಿ. ಕಡಿಮೆ ಇನ್ವೆಸ್ಟ್ಮೆಂಟ್ ಒಂದು ಪಿ ಸಿ ಇಟ್ಕೊಳ್ಳಿ, ಒಂದು ಲ್ಯಾಪ್ಟಾಪ್ ಇಟ್ಕೊಳ್ಳಿ. ಲ್ಯಾಪ್ಟಾಪ್ ಏನಕ್ಕಂತಂದರೆ ನಿಮ್ಗೆ ಗೊತ್ತಾಗಲ್ಲ, ಅದು ಬೇಕೇ ಬೇಕಾಗ್ತದೆ. ಲ್ಯಾಪ್ಟಾಪು, ಪಿ ಸಿ, ಲ್ಯಾಪ್ಟಾಪ್ ಅಂದರೆ ಒಂದು ಕಂಪ್ಯೂಟ್ರು ಒಂದು ಲ್ಯಾಪ್ಟಾಪ್ ಬೇಕಾಗಿರುತ್ತೆ. ಆಮೇಲೆ ಒಂದು ಎರಡು ಟೇಬಲ್ ಹಾಕ್ಕೊಳ್ರಿ, ಕಸ್ಟಮರ್ಗೆ ಒಂದು ನಾಲ್ಕು ಕುರ್ಚಿ ಇಡ್ರಿ, ಸ್ವಲ್ಪ ಚೆನ್ನಾಗಿ ಮೋಡಿಫೈ ಮಾಡಿಕೊಂಡು ಪಟ್ಟಿ, ಪುಸ್ತಕ, ಪೆನ್ನು ಒಂದು ಒಂದು ನಾಲ್ಕೈದು ಹಾಕಿರಿ, ಅವು ಸೇಲ್ ಆಗ್ತವೆ. ಆಮೇಲೆ ನೀವು ಏನು ವರ್ಕ್ ಮಾಡ್ತೀರ ಅದು ಆಗಿರುತ್ತೆ. ಮತ್ತು ವಾಟ್ಸಪ್ ಗ್ರೂಪ್ ಮಾಡ್ಕೊಳ್ರಿ. ವಾಟ್ಸಪ್ ಗ್ರೂಪ್ ಹೆಂಗಿರ್ಬೇಕಂತ ಅಂದರೆ ಇನ್ನೊಬ್ರಿಗೆ ಪ್ರಾಬ್ಲಮ್ ಆಗ್ಬೋದು, ಅಂದರೆ ಒಬ್ಬರ ನಂಬರು ಇನ್ನೊಬ್ರಿಗೆ ಕಾಣಬಾರ್ದು. ಯಾಕಂದರೆ ಹುಡುಗಿರು ಇರ್ತಾರೆ, ಹುಡುಗರು ಇರ್ತಾರೆ, ಒಬ್ರ ನಂಬರಿಂದ ಒಬ್ರು ತೊಗೊಂಡು ನಿಮಗೆ ಪ್ರಾಬ್ಲಮ್ ಆಗಬಾರ್ದು. ಸೊ ಇವಾಗೆಲ್ಲ ಗೊತ್ತಿದೆ, ಬಿಸ್ನೆಸ್ ಅಕೌ ಬಿಸ್ನೆಸ್ ವಾಟ್ಸಪ್ ಎಲ್ಲ ಬಂದಿದೆ. ಒಬ್ಬ ಜಸ್ಟ್ ನಿಮ್ಮ ನಂಬರ್ ಅಷ್ಟೇ ಕಾಣುತ್ತೆ, ಮತ್ತು ಯಾರ್ದು ಕಾಣಲ್ಲ. ಆ ರೀತಿ ಮಾಡ್ಕೊಳ್ಳಿ ಅಕೌಂಟ್ಗಳನ್ನ. ಮತ್ತು ಡೈಲಿ ಡೈಲಿ ಅಪ್ಡೇಟ್ ಮಾಡ್ತಾಯಿರಿ, ಸ್ಕಾಲರ್ಶಿಪ್ಪಿಂದು ಏನು ಪ್ರತಿಯೊಂದು ಅಪ್ಡೇಟ್ ಕೊಡ್ತಾ ಇರಬೇಕು. ಯಾಕಂದರೆ ಇವಾಗಂತೂ ಸ್ಕಾಲರ್ಶಿಪ್ಗಳು ನಡೀತಾನೆ ಇರ್ತವೆ. ಪ್ರತಿ ಸ್ಕಾಲರ್ಶಿಪ್ಗಳು, ಕಾಲೇಜ್ ಅಡ್ಮಿಷನ್ನು, ಬಸ್ ಪಾಸು, ಆಮೇಲೆ ಡಿಪ್ಲೊಮಾ ಅದವ್ರದ್ದು ಪ್ರೊಜೆಕ್ಟ್ ವರ್ಕ್ಗಳು, ಪ್ರಿಂಟು, ಅವು ಇವು ಸಿಕ್ಕಾಪಟ್ಟೆ ನಡೀತಾನೆ ಇರುತ್ತೆ. ಸ್ಕಾಲರ್ಶಿಪ್ ಅಂತೂ ಹೈಯೆಸ್ಟ್ ಇರುತ್ತೆ. College admission fees, sem fees ಇವೆಲ್ಲ ಬರ್ತವೆ. ಪ್ರತಿಯೊಂದನ್ನು ಹೇಳ್ತೀನಿ. ಕನ್ವೊಕೇಶನ್ಸು, ಆಮೇಲೆ ಕೆ ಎಸ್ ಒ ಯುದು admission, C E T application, NEET application, ಆಮೇಲೆ ಇವು ಇವಾಗ ನಾನು ಹೇಳ್ದೆ ಅಲ್ಲ ಆಧಾರ್ ಕಾರ್ಡಿಂದ ಅವು ಇವೆಲ್ಲ ತುಂಬ ಇದ್ದಾವೆ. ಹೇಳಲಿಕ್ಕತ್ರ ವಿಡಿಯೋದಲ್ಲಿ ಎಷ್ಟು ಸಾಕಾಗಲ್ಲ.
ಸೊ ಫ್ರೆಂಡ್ಸ್, ಇನ್ನೊಂದು ಮೇನ್ ಇಂಪಾರ್ಟೆಂಟ್ ಏನಂತ ಅಂದರೆ, ಎಷ್ಟೋ ಜನ ಏನು ಮಾಡ್ಕೊಳ್ತೀರಾ, ನೀವು ಸೈಬರ್ ಶಾಪ್ ಓಪನ್ ಮಾಡಿದ್ಮೇಲೆ ಬಿಸ್ನೆಸ್ ಸ್ಟಾರ್ಟ್ ಮಾಡಿರ್ತೀರ, ನೋ ಇಶ್ಯೂ. ಸ್ಟಾರ್ಟಿಂಗ್ ಇವಾಗ ಫಸ್ಟ್ ದಿನ ಇಟ್ಟರೆ, ಈಗ ಸ್ಟಾರ್ಟಿಂಗ್ ಓಪ್ನಿಂಗ್ ಮಾಡಿದ್ರೆ, ಓಪ್ನಿಂಗ್ ಮಾಡಿದ ತಕ್ಷಣ ನೀವೇನು ಮಾಡ್ತೀರಾ, ಜಾಸ್ತಿ ಲಾಭ ಸಿಗಬೇಕು ಅಂತ ಆಸೆ ಪಡ್ತೀರಾ. ದಯವಿಟ್ಟು ಆ ರೀತಿ ಪಡ್ಕೊ ಆ ರೀತಿ ಪಡಬೇಡಿ. ನಾನು ಸ್ಟಾರ್ಟಿಂಗ್ ಅದೇ ರೀತಿ ಅದೇ ತಲೆಯಲ್ಲಿ ಮೈಂಡ್ ಸೆಟ್ ಇಟ್ಕೊಂಡು ಹೋಗಿದ್ದೆ. ಆಮೇಲೆ ಗೊತ್ತಾಯ್ತು ಒಂದು ಬಿಸ್ನೆಸ್ ಅಂದ್ರೆ ಅಷ್ಟು ಈಸಿ ಅಲ್ಲ. ಒಂದಿನ ಬಿರಿಯಾನಿ ಸಿಗ್ಬೋದು, ಇನ್ನೊಂದು ದಿನ ಚಿತ್ರಾನ್ನ ಸಿಗ್ಬೋದು ಅಂದರೆ ಅರ್ಥ ಆಯ್ತು ಅನ್ಸ್ ಅಂದ್ಕೊಳ್ತೀನಿ. ಬಿಸ್ನೆಸ್ ಅನ್ನೋದು ಒಂದು ದಿನ ಒಂದು ರೀತಿ ಇರುತ್ತೆ, ಇನ್ನೊಂದು ದಿನ ಇನ್ನೊಂದು ರೀತಿ ಇರುತ್ತೆ. ಸೊ ಕೆಲವೊಂದು ಸಲ ನೀವು ಅಂದ್ಕೊಂಡಿರಲ್ಲ ಅಷ್ಟು ಲಾಭ ಆಗುತ್ತೆ, ಕೆಲವೊಂದು ಸಲ ನೀವು ಹೆವಿ ಎಕ್ಸೆಪ್ಟೇಷನ್ ಮಾಡಿರ್ತೀರ, ಆ ಟೈಮಲ್ಲಿ ಕಡಿಮೆ ಆಗಿರುತ್ತೆ. ಸೊ ನೀವೇನೇ ಆಗಲಿ ಸಮಾನವಾಗಿ ಒನ್ ಇಯರ್ ತನಕ ತೊಗೊಳ್ಳಿ. ಒನ್ ಇಯರ್ ಆದಮೇಲೆ ನೀವು ಮಾಡಿದ್ದೇ ರಾಜಕೀಯ, ನೀವು ಮಾಡಿದ್ದೇ ಆಟ. ನೀವು ಯಾಕಂತಂದ್ರೆ ಅಷ್ಟು ಕಸ್ಟಮರ್ ನೀವು ಗಳಿಸ್ಕೊಂಡಿದ್ರೆ ನೀವು ಬರೋಕ್ಕಿಂತ ಮುಂಚೆನೇ ಸೈಬರ್ಗೆ ವೇಟ್ ಮಾಡ್ತಾ ಇರ್ತಾರೆ, ಸ್ಟೂಡೆಂಟ್ಸ್ ಆಗಲಿ ಯಾರೇ ಆಗಲಿ. ಸೊ ಯಾಕಂತಂದ್ರೆ ಅವ್ರ ಕೆಲಸ ನೀವು ಚೆನ್ನಾಗಿ ಮಾಡ್ಕೊಡ್ತೀರಾ, ನೀವು ಕ್ಲೋಸ್ ಆಗಿದ್ದೀರಾ ಅಂದಮೇಲೆ ನಿಮಗೋಸ್ಕರ ವೇಟ್ ಮಾಡ್ತಾರೆ. ಅವಾಗ ಪ್ರಾಫಿಟ್ ಬಗ್ಗೆ ಯೋಚನೆ ಮಾಡಬೇಡಿ, ತನ್ನಿಂದ ತಾನೇ ಬರ್ತಾನೆ ಇರ್ತದೆ, ಆರಾಮಾಗಿ ಕೆಲಸ ಮಾಡ್ಬೋದು. ಸೊ ನೀವು ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಆಗಲಿ ಯಾವಾಗಲೇ ಆಗಲಿ ನೀವು ಒಂದು ಪ್ಲ್ಯಾನ್ ಮಾಡಬೇಕು. ಸೊ ನಾನು ಏನು ಪ್ಲ್ಯಾನ್ ಮಾಡಿದ್ದೀನಿ ಅಂತ ಅಂದರೆ, ನನ್ನ ಥರನೇ ಮಾಡಿ ಮಾಡಿದ್ರೆ ಒಂದು ನಿಮ್ಗೆ ಲೆಕ್ಕ ಸಿಗತ್ತೆ. ನಿಮಗೂ ಒಂದು ಕೆಲಸ ಮಾಡಿದ್ಮೇಲೆ ನಾನು ಎಷ್ಟು ಪ್ರಾಫಿಟ್ ಮಾಡಿದೆ, ಎಷ್ಟು ಈ ತಿಂಗಳು ಎಷ್ಟು ಪ್ರಾಫಿಟ್ ಆಯಿತು, ನೆಕ್ಸ್ಟ್ ಮಂತ್ ಎಷ್ಟಾಯಿತು ಅನ್ನೋದೊಂದು ಟ್ಯಾಲಿ ಸಿಗತ್ತೆ. ಸೊ ಇದು ಒಂದು ನಾನು ಪಟ್ಟಿ ಮಾಡಿದ್ದೀನಿ. ಸೊ ನನ್ನ ಸೈಬರ್ ಶಾಪ್ ಓಪನ್ ಆದಾಗಿಂದ ಇದು ನನ್ನ ಪಟ್ಟಿ ಇದು. ಸೊ ನೋಡ್ಬೋದು ಇಲ್ಲಿ ಈ ರೀತಿ ಸೈಬರ್ ಶಾಪ್ ಓಪನ್ ಆದಾಗಿಂದನೂ ಈ ರೀತಿ ನಾನು ಮಾಡಿದ್ದೀನಿ. ಸೊ ಇವಾಗ ಇದೆಲ್ಲ ಪೂರ್ತಿ ಹಾಳೆ ತುಂಬಿದೆ, ನೋ ಇಶ್ಯೂ. ಯಾಕಂತಂದರೆ ನಂದು ಅಷ್ಟು ಇಯರ್ ಆಯಿತು. ಸೊ ಇದ್ರಲ್ಲಿ ನಾನು ಸ್ಟಾರ್ಟಿಂಗ್ ನೀವು ನೋಡ್ಬೋದು, ನಂದು ಒಂದೊಂದು ದಿನದ ಕಲೆಕ್ಷನ್ ಬಂದುಬಿಟ್ರೆ ನನಗೆ ಇವಾಗ ನೋಡಿದ್ರೆ ಫಸ್ಟ್ ಓಪನ್ ಮಾಡಿದ್ದ ದಿನಾನೇ ಎಷ್ಟಂತಂದರೆ ಎಕ್ಸಾಂಪಲ್ ನಾನು ಹೇಳ್ತಿದ್ದೀನಿ. ಫಸ್ಟ್ ಓಪನ್ ಮಾಡಿದ್ದ ದಿನ ನಂದು ಮುನ್ನೂರ ಇಪ್ಪತ್ತೆಂಟು ಎಪ್ಪತ್ತು, ಹಾಂ ಫಸ್ಟ್ ಓಪನ್ ಮಾಡಿದ ದಿನ ನಾನ್ನೂರ ಐವತ್ತು. ಸೊ ಫಸ್ಟ್ ಓಪನ್ ಮಾಡಿದ ದಿನ ನಾನ್ನೂರ ಐವತ್ತು ಹೆಂಗಾಯ್ತು ಅಂದರೆ, ಕಾಮನಾಗಿ ಓಪನ್ನಿಗೆ ಬಂದೇ ಬಂದಿರ್ತಾರೆ, ಅವ್ರು ಬೇಡ ಅಂದರೆ ಪರ್ಚೇಸ್ ಮಾಡ್ತಾರೆ. ಸೆಕೆಂಡ್ ದಿನ ಎರಡುನೂರ ಹತ್ತು, ಆಮೇಲೆ ಮುನ್ನೂರ ಎಂಬತ್ತ್ಮೂರು, ಇದೇ ರೀತಿ ಕಂಟಿನ್ಯೂ ಒಂದು ಎರಡು ಮೂರು ತಿಂಗಳ ನಡೀತು. ನಾಲ್ಕುನೂರು, ಐದುನೂರು, ಆಮೇಲೆ ಸ್ಟಾರ್ಟ್ ಆಮೇಲೆ ಕಸ್ಟಮರ್ಸ್ ಜಾಸ್ತಿ ಆಗಿದ್ರಲ್ಲ, ಆಮೇಲೆ ಏಳ್ನೂರ ನಲ್ವತ್ತೆಂಟು ಸಾವಿರ ಈ ರೀತಿ ಎಲ್ಲ ಆಗ್ಲಿಕ್ಕತ್ತು. ಸೊ ಇದು ಪಟ್ಟಿ, ಇದನ್ನ ಯಾವ ರೀತಿ ಮಾಡ್ಬೇಕಂತ, ಏನೇ ಪಟ್ಟಿ ಮಾಡ್ಬೇಕಂತ ಅಂದರೆ ನಿಮ್ಮ ಪ್ರಾಫಿಟ್ ಲಾಸು ಗೊತ್ತಾಗಬೇಕು. ಅಂದರೆ ನಿಮ್ಗೆ ಬಿಸ್ನೆಸ್ ಬರುತ್ತೆ. ಸುಮ್ಮನೆ ಬಂದೆ, ದುಡ್ಡು ತೊಗೊಂಡೆ, ಕಿಶೆಲಿ ಹಾಕೊಂಡೆ, ಇಟ್ಕೊಂಡೆ, ಖರ್ಚು ಮಾಡಿದೆ ಅಂದರೆ ಬಿಸ್ನೆಸ್ ನಡೆಯಲ್ಲ. ಬಿಸ್ನೆಸ್ ಬಂದ್ಬಿಟ್ಟು ಒಂದು ಪಟ್ಟಿಯಲ್ಲಿ ಇವತ್ತು ಇವತ್ತಿನ ದಿನಚರಿ, ಇವತ್ತು ಇಷ್ಟು ಕಸ್ಟಮರ್ ಬಂದಿದ್ರು, ಸೊ ಜೆರಾಕ್ಸಿಗೆ ಇಷ್ಟು ಬಂದಿದ್ರು, ಲ್ಯಾಮಿನೇಷನ್ಗೆ ಇಷ್ಟು, ಪ್ರಿಂಟಿಗೆ ಇಷ್ಟು, ಅಪ್ಲಿಕೇಶನ್ಗೆ ಇಷ್ಟು, ಎಷ್ಟು ಯಾವುದ್ಯಾವ್ದಕ್ಕೆ ಎಷ್ಟೆಷ್ಟು ಅಮೌಂಟ್ ತೊಗೊಂಡೆ ಅನ್ನೋದು ಬರೆದಿಟ್ಕೊಳ್ಬೇಕು. ಆಮೇಲೆ ಲಾಸ್ಟ್ ನೈಟು ಎಲ್ಲ ಕ್ಲೋಸ್ ಮಾಡೋ ಟೈಮಲ್ಲಿ ಟ್ಯಾಲಿ ಮಾಡಿ ಇಟ್ಟು ಹೋಗ್ಬಿಡ್ಬೇಕು. ನಿಮ್ಗೆ ಗೊತ್ತಾಗುತ್ತೆ ಮಂತ್ ಎಂಡಿಗೆ ನಂದು ಎಷ್ಟು ಪ್ರಾಫಿಟ್ ಆಯಿತು ಅಂತ, ನಿಮ್ಗೆ ಸ್ವಲ್ಪ ಖುಷಿ ಆಗುತ್ತೆ ಜಾಸ್ತಿ ಅಮೌಂಟ್ ಅದ. ಫಸ್ಟ್ ಬೇಜಾರಾಗುತ್ತೆ ಅನ್ನೋ ವಿಷಯ, ಆಮೇಲೆ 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 ನಿಮ್ಮ ಪ್ರಾಫಿಟ್ ನೀವು ನೋಡಿ ನೀವೇ ದಂಗೆ ಆಗ್ತೀರ, ನನ್ನಂಥ ದೊಡ್ಡ ಬಿಸ್ನೆಸ್ ಮ್ಯಾನ್ ಯಾರೂ ಇಲ್ಲ ಅಂತ. ಒಳ್ಳೆತನದಿಂದ ಶಾಪ್ ನಡೆಸ್ದ ಮಾತ್ರ ಈ ಫೀಲ್ ಆಗುತ್ತೆ, ಓಕೆನಾ.
ಸೊ ಇದು ಈ ರೀತಿ ಒಂದು ಪ್ಲ್ಯಾನ್ ಮಾಡಿ ಇಟ್ಕೊಳ್ರಿ. ಈ ರೀತಿ ಪ್ಲ್ಯಾನ್ ಮಾಡಿ ಇಟ್ಕೊಂಡ್ರೆ ನೀವು ಸಕ್ಸಸ್ ಆಗ್ತೀರಾ. ಮತ್ತು ನಾನು ಹೇಳಿದ್ದೀನಿ, ನೀವು ಪಬ್ಲಿಸಿಟಿ ಅನ್ನೋದು ಮೇನ್ ನಿಮ್ಮ ಹತ್ರ ಇರೋದು. ನೀವೇನು ಮನಸ್ಸಿಗೆ ಒಪ್ಪುವಂಥದ್ದು, ನೀವೇನು ಅನ್ಕೊಂಡಿದ್ದೀರ ನಾನು ಸಾಧಿಸ್ತೇನೆ ಅನ್ನೋದು, ಯಾರೇನು ಸಾವಿರ ಮಾತು ಹೇಳಿದ್ರು ಬಿಸ್ನೆಸ್ ಮಾಡಿದ್ರೆ ಹಾಗೆ ಹೇಗೆ ಅಂತ, ನೀವು ಕನ್ಫರ್ಮ್ ನೀವು ಸಾಧಿಸ್ತೀರಂದ್ರೆ ಮಾಡೇ ಮಾಡಿ ಅದರಲ್ಲಿ ಪ್ರಾಫಿಟ್ಸ್ ನಿಮಗೆ ಸಾಕಾದಷ್ಟು ಸಿಕ್ಕೇ ಸಿಗತ್ತೆ ಅಂತ ಹೇಳ್ತಾ ನಾನು ನೆಕ್ಸ್ಟ್ ವಿಡಿಯೋ ಮತ್ತೆ ಒಳ್ಳೆ ವಿಡಿಯೋ ತೊಗೊಂಬರ್ತೀನಿ. ಮತ್ತು ಇನ್ಮೇಲೆ ಟ್ರೈನಿಂಗ್ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾ ಸ್ಟಾರ್ಟ್ ಮಾಡ್ತೀನಿ, ಯಾವ್ದ್ಯಾವ್ದನ್ನ ಹೆಂಗೆ ಹೆಂಗೆ ಮಾಡ್ಬೇಕು ಅನ್ನೋದನ್ನ. ಸೊ ಈ ವಿಡಿಯೋ ಎಷ್ಟು ಕೆಲವೊಬ್ರು ಅಂತಾರೆ, ಏ ಇದೆಲ್ಲ ಗೊತ್ತಿರೋದು ಬ್ರೋ, ನಮಗೆಲ್ಲ ಇದು ನೀನು ಅವಶ್ಯಕತೆ ಇಲ್ಲ ಅಂತ. ಸೊ ಗೊತ್ತಿರೋರು ಒಳ್ಳೇದು. ಗೊತ್ತು ಎಷ್ಟೋ ಜನ ಏನು ಗೊತ್ತೇ ಇರಲ್ಲ, ನಾನು ಮಾಡಬೇಕು ಅಂತ ಆಸೆ ಇರುತ್ತೆ, ಅಂಥವ್ರಿಗೆ ಇದು ಹೆಲ್ಪ್ಫುಲ್ ಆಗುತ್ತೆ. ಇದೇನು ನನಗೆ ತುಂಬ ಜನ ನೋಡ್ಬೇಕು ಅನ್ನೋದಿಲ್ಲ, ಒಂದು ನೋಡಿದ್ರಲ್ಲಿ ಹತ್ತು ಜನದ್ರಲ್ಲಿ ಒಂದು ಎರಡು ಮೂರು ಜನಕ್ಕಾದರೂ ನನ್ನ ವಿಡಿಯೋ ಹೆಲ್ಪ್ ಆದರೆ ಅದೇ ನನಗೆ ಖುಷಿ ಅಂತ ಹೇಳ್ತೀನಿ. ಸೊ ನೋಡಿದವ್ರು ನಿಮ್ಗೆ ಇಷ್ಟ ಆದವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ಇಬ್ಬರಾದ್ರೆ ಇಬ್ಬರು, ಹತ್ತು ಜನ ಆದರೆ ಹತ್ತು ಜನ ಸಬ್ಸ್ಕ್ರೈಬ್ ಮಾಡಿ, ಅದರಿಂದ ನನಗೂ ಖುಷಿ ಸಿಗತ್ತೆ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. Okay, thank you friends, bye.